ಉಮೇಶ್ ಅವರೇ, ಕಳೆದ 5-6 ಸಂಚಿಕೆಗಳಲ್ಲಿ ಹಾವುಗಳ ಬಗ್ಗೆ ಮಾತು ಶುರು ಮಾಡಿದ್ವು. ಅದು ಕೊನೆಗೆ ಎಲ್ಲೆಲ್ಲ ಹೋಗಿ ರಾಮಾಯಣ ಮಹಾಭಾರತನೆಲ್ಲ ಸುತ್ಕೊಂಡು ಪುರಾಣನೆಲ್ಲ ಸುತ್ಕೊಂಡು ಬಂದ್ಬಿಡ್ತು. ಕೊನೆಗೆ ಬಹಳ ಸಮಗ್ರವಾಗಿ ಹಾವುಗಳ ಬಗ್ಗೆ ಹೇಳಿದ್ರಿ. ಈಗ ಪ್ರಾಕೃತಿಕವಾದಂಥ ಮತ್ತೊಂದು ವಿಚಾರ, ವೃಕ್ಷಗಳ ವಿಚಾರಕ್ಕೆ ಬರೋಣ.
ಸಂತೋಷ ಸರ್.
ನೀವು bonsai ಕಲೆಯಲ್ಲಿ ಬಹಳ ಪರಿಣತಿಯನ್ನು ಹೊಂದಿದ್ದೀರಿ. ಅದು ಒಂದು ಹವ್ಯಾಸವಾಗಿ ನೀವು ಯಾವುದೇ ಒಂದು ಪ್ರವೃತ್ತಿನಾದರೂ ಒಂದು ರೀತಿ ಹವ್ಯಾಸವಾಗಿ ಇಟ್ಕೊಂಡಿದ್ದೀರಿ.
ಹೌದು ಸರ್,
ಹಾವುಗಳನ್ನು ಅಷ್ಟೇ ಕಮರ್ಷಿಯಲ್ ಆಗಿ ಮಾಡಿಲ್ಲ, ಪ್ರಕೃತಿಗೆ ಒಂದು ಕೊಡುಗೆಯನ್ನು ವಾಪಸ್ ಕೊಡಬೇಕು, ಹಾಗಾಗಿ ಹಾವುಗಳ ರಿಹ್ಯಾಬಿಲಿಟೇಷನ್ ಮಾಡ್ತಾಯಿದ್ದೀರಿ, ಪ್ಯಾಷನ್ನಿಗೋಸ್ಕರ ಮಾಡ್ತಾಯಿದ್ದೀರಿ.
ಹೌದು ಸರ್, ಹೌದು ಸರ್, ಪ್ಯಾಷನಲ್ಲಿ ಮಾಡ್ತಾ ಇದ್ದೀನಿ.
ಅದೇ ರೀತಿಯಲ್ಲಿ ಈ ಬೋನ್ಸಾಯನ್ನು ಕೂಡ ಇದೊಂದು ಬಹಳ ಕಾಸ್ಟ್ಲಿ ಆದಂಥ ಒಂದು ಹವ್ಯಾಸ, ತುಂಬ ಪೇಷನ್ಸನ್ನು ಬೇಡುವಂಥದ್ದು.
ಹೌದು ಸರ್, ನಿಜ.
ಜೊತೆಗೆ ಒಂದು ಕಾಲದಲ್ಲಿ ಶ್ರೀಮಂತರು ಮಾತ್ರ ಮಾಡಬಹುದಾಗಿದ್ದದ್ದು, ಅಫೋರ್ಡ್ ಮಾಡೋಕ್ಕೆ ಸಾಧ್ಯವಿದ್ದಂಥದ್ದು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಅದು ಪರಿವರ್ತನೆ ಆಗಿ ಬಂದಿದೆ.
ಹೌದು
ಇವತ್ತು ಎಷ್ಟೋ ಜನ, ಬಹಳಷ್ಟು ಜನ ಹಿಂದಿನ ಕಾಲದಲ್ಲಿ ಬಡವರು ಅಂತ ಇದ್ದವರು ಇವತ್ತು ಶ್ರೀಮಂತರಾಗ್ಬಿಟ್ಟಿದ್ದಾರೆ.
ಹೌದು, ಇದರಿಂದ ಆಗಿದ್ದಾರೆ.
ಹಾಗಾಗಿ ಅಫೋರ್ಡಬಿಲಿಟಿ ಬಂದಿದೆ.
ಹೌದು, ಹಾಂ,
ಈ bonsai ಬಗ್ಗೆ ನಿಮ್ಮ ಹತ್ರ ಇವತ್ತು ಮಾತಾಡೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಸಂತೋಷ ಸರ್.
ಇದೊಂದು ಗಿಡ ನೀವು ಮಾಡಿರುವಂಥದ್ದು, ಇದಕ್ಕೆ ಎಷ್ಟು ವಯಸ್ಸು?
ಹೌದು ಸರ್. ಸ್ವಲ್ಪ ಈ ಕಡೆ ತಿರುಗಿಸಿ. ಇದು ಹತ್ತತ್ರ 35 ವಯಸ್ಸಾಗಿದೆ ಸರ್ ಇದಕ್ಕೆ.
35 ವರ್ಷ.
35 ವಯಸ್ಸು. ಅದನ್ನು ಕಟ್ಟಿಂಗಿಂದನೇ ಅದನ್ನು ಮಾಡಿ ನಾನು ಅದನ್ನು ಸೃಷ್ಟಿ ಇದನ್ನು ಮಾಡಿದ್ದೀನಿ, ಉತ್ಪತ್ತಿ ಮಾಡಿದ್ದೀನಿ ಅದನ್ನು.
ಹಾಂ
ಸೊ ಅದನ್ನು ಅದೇ ಚಿಕ್ಕದ ಪಾಟಲ್ಲಿ ಹಂಗೇ ಇದೆ, ಅದರಲ್ಲೇ ಇದೆ, ಅದೇ ಪಾಟಲ್ಲಿ ಇದು ಮಾಡಿ ಅದರಲ್ಲೇ ಇರ್ತಿದ್ದೀನಿ.
ಹಾಂ ಹಾಂ ಹಾಂ
ಅದು ಅಲ್ಲಿ ಬೇರೆ ಅಲ್ಲಲ್ಲೇ ಇದು ಮಾಡ್ಕೊಂಡು ಅಲ್ಲೇ ಇರ್ತೈತೆ, ಮೇಲೆ ಮಾತ್ರ ಅದನ್ನು ಟ್ರಿಮ್ ಮಾಡ್ಕೊಂಡು ಅದನ್ನು ಹಂಗೆ ಉಳಿಸ್ಕೊಂಡು ಬರ್ತಿದ್ದೀನಿ.
ಹಾಂ ಹಾಂ. ಈ bonsai ಮಾಡೋದಕ್ಕೆ ನೀವು ಬೀಜ ತೊಗೊಂಡು ಮಾಡ್ತೀರಾ ಅಥವಾ ಸಸಿ ತೊಗೊಂಡು ಮಾಡ್ತೀರಾ?
ಸೊ ಕೆಲವು ಸರಿ ನಾ ಬೀಜ ತಗೊಂಡು ಮಾಡ್ತಕ್ಕಂಥದ್ದೇನೆ.
ಹಾಂ
ಒಂದು ಕಾಲದಲ್ಲಿ ಬಾನ್ಸೈಯನ್ನು ಇತಿಹಾಸ ತಗೊಂಡು ಬಂದರೆ, bonsai ಇತಿಹಾಸ ಚೈನಾಯಿಂದ 2000 ವರ್ಷದಿಂದ ಚೈನಾ ಅಲ್ಲಿ ಶುರುವಾಗಿರ್ತಕ್ಕಂಥದ್ದು.
ಹಾಂ ಹ್ಞೂ ಹ್ಞೂ
ಚೈನಾ ಅಲ್ಲಿ ಅದು ಸಾಂಸ್ಕೃತಿಕವಾಗಿ ಪ್ರತಿಯೊಂದು ಅಂದರೆ ಒಂದೇ ಪ್ರಭೇದದ ವೃಕ್ಷವನ್ನು ಅವರು bonsai ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಈಗ ನಾನಾ ಇದುಗಳಲ್ಲಿ ನಾವೆಲ್ಲ ಎಲ್ಲ ಪ್ರಭೇದ ಯಾವುದನ್ನು ಮಾಡ್ಬೋದು ಅದರಲ್ಲೆಲ್ಲ ಹಣ್ಣುಗಳು ಹೂವುಗಳು ಎಲ್ಲದರಲ್ಲೂ ನಾವು ಮಾಡ್ತಾ ಇದ್ದೀವಿ ಬಾನ್ಸೈನ.
ಹ್ಞೂ ಹ್ಞೂ ಹ್ಞೂ
ಚೈನಾ ಅಲ್ಲಿ ಶುರುವಾದ 2000 ವರ್ಷದಿಂದ ಅದಕ್ಕೆ ಹಿಂದೆ ಶುರುವಾದಾಗ ಆ ಸಂಸ್ಕೃತಿ ಇದರಲ್ಲಿ ಒಂದೇ ಪ್ರಭೇದವಾದಂಥ ಒಂದು ಇದನ್ನು ಅವರು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಕಾಲಾಂತರದಲ್ಲಿ ಅದನ್ನು ಜಪಾನ್ ಅಳವಡಿಸ್ಕೊಳ್ತು.
ಹೌದು.
ಆ ನಂತರ ವೆಸ್ಟರ್ನ್ ಕಂಟ್ರೀಸ್ಗೆ, ಅಮೇರಿಕಾಗೆ ಅಲ್ಲಿ ಇಲ್ಲಿ ಬಂತು.
ಹ್ಞೂ ಹ್ಞೂ
ಸಾಧಾರಣವಾಗಿ ನಮ್ಮ ಇಂಡಿಯಾಲಿ ಎಷ್ಟು ವರ್ಷದಿಂದ ಬಂತು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೆ ನಮ್ಮ Karnataka ಕ್ಕೆ ಒಬ್ಬರು ಅತಿ ಮುಖ್ಯವಾದ ಅವ್ರ ಹೆಸರು ಹೇಳಬೇಕು, ಶ್ರೀನಿವಾಸ್ ಅಂತ.
ಶ್ರೀನಿವಾಸ್,
ಅವರ ಹೆಸರೇನೇ ಅನ್ವರ್ತನಾಮನೇ bonsai Srinivas ಅಂತ.
bonsai ಶ್ರೀನಿವಾಸ್.
ಅಲ್ಲಿ ಬೆಂಗಳೂರಿನ ಪ್ರಖ್ಯಾತ ವಿಶ್ವೇಶ್ವರ ಇದೆಯಲ್ಲ, ಅಲ್ಲಿ ಏನೋ ಮನೆ ಇತ್ತು ಅವ್ರದ್ದು,
ಹೌದೌದು, ಮಿನರ್ವಾ ಸರ್ಕಲಲ್ಲಿ ನೀವು West gate, Lalbagh West gate ಕಡೆಗೆ ಹೋಗ್ಬೇಕಾದ್ರೆ ಅಲ್ಲಿ ಅರಸಪ್ಪ ಚೌಲ್ಟ್ರಿ ಎಲ್ಲ ಇದೆಯಲ್ಲ, ಅಲ್ಲಿ ಒಂದು ಬಸ್ ಸ್ಟಾಪ್ ಇತ್ತು.
ಮಿನರ್ವಾ ಸರ್ಕಲಲ್ಲಿ. ಆ ಕಡೆ ಗೆಸ್ಟ್ ಗೇಟ್ ಹೋಗೋದಲ್ಲಿ ಅರಸಪ್ಪನವ್ರ ಚೌಲ್ಟ್ರಿ ಐತಲ್ಲ, ಹಾಂ ಹಾಂ
ಆ ಬಸ್ ಸ್ಟಾಪ್ನಲ್ಲಿ ನಾವು ನಿಂತರೆ ಬಸ್ಸು ಬರೋವರೆಗೂ ನಮಗೆ ಶ್ರೀನಿವಾಸ್ bonsai ಶ್ರೀನಿವಾಸ್ ಅವರ ಈ ಗಿಡಗಳನ್ನು ನೋಡೋದೇ ಒಂದು ಖುಷಿ.
ಹಾಂ bonsai ಶ್ರೀನಿವಾಸ್ ಅಂತ. ಯಾಕಂದರೆ ಈಗ ಅವ್ರ ಹೆಸರು ಯಾಕೆ ಹೇಳ್ತಿದ್ದೀನಿ ಅಂದರೆ ಅವರೇ ನನಗೆ ಪ್ರೇರಕ.
ಹಾಂ ಹಾಂ ಹಾಂ.
ಯಾಕಂದರೆ ಅವ್ರನ್ನ ನೋಡಿ ನಾನು, ಯಾಕಂದರೆ ನಾನು ನಮ್ಮ ತಂದೆ ಮೈಸೂರು ಆರ್ಟಿಕಲ್ ಸೊಸೈಟಿಯಲ್ಲಿ ಸೆಕ್ರೆಟರಿ ಆಗಿದ್ದರು.
ಹ್ಞೂ
ಅವ್ರು ಅಂತಾರಾಷ್ಟ್ರೀಯ ಬಾಸ್ಕೆಟ್ಬಾಲ್ ತರಬೇತುದಾರ ಆಗಿದ್ದರು ಕೂಡ ಮೈಸೂರು ಅವ್ರದ್ದು ಪ್ಯಾಷನ್ ಇತ್ತು, ನಮ್ಮದು ನರ್ಸರಿ ಇತ್ತು, ನಾವು ಗಿಡಗಳನ್ನ ಮಾರ್ತಾ ಇದ್ವಿ.
ಹ್ಞೂ ಹಾಂ ಹಾಂ.
ಆ ಒಡನಾಟದಲ್ಲಿ ನಾನು 17ನೇ ವಯಸ್ಸಿಂದ ಲಾಲ್ಬಾಗಲ್ಲಿ ನಾನು ಇದಲ್ಲಿದ್ದೀನಿ.
ಹ್ಞೂ
ನಾನು ಅಲ್ಲಿ ಮೈಸೂರು ಆರ್ಟಿಕಲ್ ಸೊಸೈಟಿಯಲ್ಲಿ ಲೈಫ್ ಮೆಂಬರ್ ಆಗಿದ್ದೀನಿ.
ಹ್ಞೂ ಹ್ಞೂ
ಸೊ ಅಲ್ಲಿ 15ನೇ ವಯಸ್ಸಿಂದ ನಾನು ಅಲ್ಲಿ ಗೇಟಲ್ಲಿ ನಿಂತ್ಕೊಂಡು ಟಿಕೆಟ್ ಹರಿದಿರೋದು, 7-8 ವಯಸ್ಸಿಂದನೂ ನಮ್ಮ ತಂದೆ ಜೊತೆಲಿ ಸೇರಿಕೊಂಡು.
ಹ್ಞೂ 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 ಹ್ಞೂ
ಈಗ ಇತ್ತೀಚೆಗೆ ತುಂಬ ಪ್ರಖ್ಯಾತಿಗೊಳ್ತಾ ಇದೆ ಬೆಂಗಳೂರು ಲಾಲ್ಬಾಗ್ ಶೋ, ರಿಪಬ್ಲಿಕ್ ಡೇ ಮತ್ತು ಇಂಡಿಪೆಂಡೆನ್ಸ್ ಡೇಲಿ.
ಹ್ಞೂ ಹ್ಞೂ. ಹೌದು.
ಆ ಇದರಲ್ಲಿ ಅವಾಗ bonsai ಶ್ರೀನಿವಾಸ್ ಅವ್ರು ಬರುವಾಗ ಆ ಚಿಕ್ಕ ವಯಸ್ಸಲ್ಲಿ ನನಗೆ ಸುಮಾರು ನಾನು 10ನೇ ಕ್ಲಾಸಲ್ಲಿ ಇದ್ದಾಗ ಅವರು ಅವಾಗ ಅಲ್ಲಿ ಪ್ರದರ್ಶನಕ್ಕೆ ತಂದಿಡ್ತಿದ್ದಾಗ ಮತ್ತೆ ನಾವು ಅಲ್ಲಿ ಲಾಲ್ಬಾಗ್ ಶೋ ಅಲ್ಲಿ ಇಕೆಬನ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಇಕೆಬಾನ.
ಎರಡನೇ ದಿನದಿಂದ ಸ್ಯಾಟರ್ಡೆ ಸಂಡೇ ಯಾವ್ದು ಬರುತ್ತೋ ಶನಿವಾರ ಭಾನುವಾರ ಇಕೆಬನ ಮಾಡೋ ಜಾಗದಲ್ಲಿ ಬಾನ್ಸೈಸು ನಾವು ಇಡ್ತೀವಿ.
ಹ್ಞೂ
ನಾನು ಆ ಚಿಕ್ಕ ವಯಸ್ಸಲ್ಲಿ ಗಮನಿಸಿದಾಗ ನಾನು ಯಾಕೆ ಅದನ್ನು ಕಲಿಬಾರ್ದು ಅಂತ ನಾನಾಗಿ ನಾನೇ ಕಲ್ತಿರೋದು ಅದನ್ನು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಈ ನಮ್ಮ ಇದರಲ್ಲಿ ಆಟೋ ಡೈಡಾಕ್ಟ್ ಅಂತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಆಟೋ ಡೈಡಾಕ್ಟ್ ಅಂದರೆ ಯಾರು ಗುರು ಇಲ್ದಿರ ಕಲಿಯಂಥದ್ದು.
ಹಾಂ ಹಾಂ.
ನಾ ಈ ಕಲ್ತಿರೋ ವಿದ್ಯೆ ಎಲ್ಲ ನಾನು ಮೆಡಿಸನ್ ಬಿಟ್ಟರೆ ಇನ್ನೆಲ್ಲ ವಿದ್ಯೆನೂ ಬಾಸ್ಕೆಟ್ಬಾಲ್ ಮೆಡಿಸನ್ ಬಿಟ್ಟರೆ ಇನ್ನೆಲ್ಲ ವಿದ್ಯೆ ನಾನೇ ಕಲ್ತಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಸೊ ಹಂಗೆ ಆ ಲಾಲ್ಬಾಗ್ ಶೋ ಬಂದಾಗ ನಾನು ಅಲ್ಲಿ ಕಲ್ತಿದ್ದು. ಹಾಗಾಗಿ ಶ್ರೀನಿವಾಸ್ ಅವರು ನನಗೆ ಒಂಥರ ದ್ರೋಣಾಚಾರ್ಯ ಇದ್ದಂಗೆ.
ಹ್ಞೂ ಹ್ಞೂ
ಯಾಕಂದರೆ ಅವ್ರು ಮಾಡಿ ನೋಡಿದಾಗ ನಾನು ಮಾಡಬೇಕು ಅಂತೇಳಿ ಹಂಗೆ ನಾನು ಕಲಿತು ಬುಕ್ಸ್ಗಳು ಓದಿ ಮಾಡಿ ಎಲ್ಲ ಟ್ರಯಲ್ ಆ್ಯಂಡ್ ಎರರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ ಅದರಲ್ಲಿ.
ಹ್ಞೂ. ಇದು ಯಾವ ಗಿಡ ಇದು?
ಸರ್ ಇದು ಫೈಕಸ್ ಬೆಂಜಮಿನ ಅಂತ, ಫೈಕಸ್ ಜಾತಿಗೆ ಸೇರಿದ ಆಲದ ಮರದ ಜಾತಿಗೆ ಸೇರಿರೋದು, ಆಲದ ಮರದ ಜಾತಿಗೆ ಸೇರಿರ್ತಕ್ಕಂಥ ಫೈಕಸ್ ಬೆಂಜಮಿನ ಅಂತ.
ಹಾಂ ಹಾಂ. ಆಲದ ಮರದ ಜಾತಿಗೆ ಸೇರಿದ್ದು. ಹೇಗೆ ಇದನ್ನು ಡ್ವಾರ್ಫಿಂಗ್ ಮಾಡ್ತೀರಿ?
ಸೊ ಡ್ವಾರ್ಫಿಂಗ್ ಅಂದರೆ ಎರಡು ಮೆಥಡ್ ಇದೆ. ಒಂದು root pruning method, root exposure method ಅಂತ.
ಹ್ಞೂ
ಅಂದರೆ ಕೆಲವೊಂದನ್ನು ನಾವು ಅಂದರೆ ಅದರಲ್ಲಿ ಶೇಪ್ಗಳಿರ್ತವೆ.
ಹ್ಞೂ
ಇವಾಗ ನೀವು ಕೇಳಿದ್ರಿ ಯಾವ ಶೇಪು ಎಷ್ಟು ವಯಸ್ಸು ಯಾವುದು ಅಂತ.
ಹ್ಞೂ.
ಒಂದು ಕಾಲದಲ್ಲಿ ತಗೊಂಡಾಗ ಎಷ್ಟು ಅದಕ್ಕೆ ಜಾಸ್ತಿ, ಎಷ್ಟು ವಯಸ್ಸು ಜಾಸ್ತಿ ಆಗಿರುತ್ತೋ ಅದಕ್ಕಷ್ಟು ಬೆಲೆ ಇರ್ತಿತ್ತು.
ಹೌದು.
ಈಗ ಸಾಧಾರಣ ನೀವು ಚೈನಾ ಕಡೆ ಆ ಕಡೆ ಹೋದರೆ 100 ವರ್ಷದ 200 ವರ್ಷದ ಮರ ಒಳ್ಳೆ ಸುರುಳಿ ಸುತ್ತಕೊಂಡು ಡ್ರ್ಯಾಗನ್ ಥರ ಹುಲಿ ಥರ ಎಲ್ಲ ಕಾಣಿಸ್ತವೆ.
ಹ್ಞೂ
ಬಟ್ ಅಂದರೆ ಅದಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡ್ತಾ ಇದ್ವಿ.
ಹ್ಞೂ
ಈಗ ಏನು ಅಂತಂದರೆ ಶೇಪ್ಗೆ ನಾವು ಬೆಲೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಶೇಪ್ ಸಾಧಾರಣವಾಗಿ ಯೂಶಲಿ ಶೇಪಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ ಬರ್ತೈತೆ.
ಹ್ಞೂ
ಒಂದು ಫಾರ್ಮಲ್ ಅಂತ ಹೇಳ್ತೀವಿ, ಸ್ಟೈಲ್ಸಲ್ಲಿ ಫಾರ್ಮಲ್ ಶೇಪ್ ಅಂತೀವಿ, ಇನ್ನೊಂದು ಇನ್ಫಾರ್ಮಲ್ ಅಂತೀವಿ.
ಹ್ಞೂ ಹ್ಞೂ.
ಅದರಲ್ಲಿ ಏನಂದರೆ ಒಂದು ಟ್ರಯಾಂಗ್ಯುಲರ್ ಶೇಪು, ಕಾಂಡ ದೊಡ್ಡದಾಗಿರಬೇಕು, ಮೇಲೆ ಹೋಗ್ತಾ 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 ಟ್ರಯಾಂಗ್ಯುಲರ್ ಶೇಪಲ್ಲಿ ಬಂದ್ಬಿಡಬೇಕು.
ಹಾಂ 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 ಹಾಂ.
ಅದನ್ನು ನಾವೇನು ಮಾಡ್ತೀವಿ ಅಂದರೆ ಬ್ರಾಂಚಸ್ನ ನಾವು ಅದನ್ನು ಕ್ಯಾಸ್ಕೇಡ್ ಮಾಡ್ತೀವಿ ಅಥವಾ ಅದನ್ನು ವೈರಿಂಗ್ ಮಾಡ್ತೀವಿ ಶೇಪ್ ಬರೋದಕ್ಕೆ. ನಾವು ಈಗ ಇನ್ನೂ ಅದನ್ನು ಟ್ರೈನ್ ಅಪ್ ಮಾಡಲಿಲ್ಲ ನಾನು, ಯಾಕಂದರೆ ಚಿಕ್ಕದಾಗಿ ಕುಬ್ಜವಾಗೇ ಕಾಣಲಿ ಅಂತ ನಾನು ಅಲ್ಲೇ ರಂಬೆಗಳನ್ನ ಕತ್ತರಿಸಿ ನಾನು ಅಲ್ಲಲ್ಲೇ ಬಿಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ. ಸರಿ ಸರಿ.
ಇನ್ನೊಂದು ಸರಿ ಏನಾಗುತ್ತೆ ಅಂದರೆ ಅದು ಇನ್ನೊಂದು ದೊಡ್ಡ ಪಾಟ್ ಇದು ಬಂದಾಗ ನನ್ನ ಹತ್ರ ಬೇರೆ ಇನ್ನೊಂದು ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಇರ್ತವೆ, 2 ಅಡಿ 3 ಅಡಿ.
ಹ್ಞೂ
ಸಾಧಾರಣವಾಗಿ ಬಾನ್ಸಾಯಿನ ನಾವು ಮೇಮೆ bonsai ಅಂತೀವಿ.
ಹ್ಞೂ.
15 ಸೆಂಟಿಮೀಟ್ರ್ ಒಳಗಡೆ ಇರಬೇಕು ಒಂದು, 15 ಸೆಂಟಿಮೀಟ್ರ್ವರೆಗೂ, 5 ಇಂಚಿಂದ 12 15 ಸೆಂಟಿಮೀಟರ್ವರೆಗೂ ಮೇಮೆ ಅಂತೀವಿ ಅದನ್ನು, ಅಥವಾ ಮಿನಿ bonsai ಅಂತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
12.5 ಸೆಂಟಿಮೀಟ್ರಿಂದ 30 ಸೆಂಟಿಮೀಟ್ರ್ವರೆಗೂ ಅದನ್ನು ಡಬಲ್ 15 30ರವರೆಗೂ ನಾವು ಅದನ್ನು ಸ್ಮಾಲ್ ಅಂತೀವಿ.
ಹ್ಞೂ ಹ್ಞೂ
30ರಿಂದ ಹತ್ತತ್ರ 45ವರೆಗೂ ಬಂತು ಅಂದರೆ ಅದನ್ನು ಮೀಡಿಯಮ್ ಸೈಜ್ ಅಂತೀವಿ.
ಹ್ಞೂ
ಲಾರ್ಜ್ ಸೈಜ್ ಅಂದರೆ 60 ಸೆಂಟಿಮೀಟ್ರ್ ಮೇಲೆ ಇದ್ದರೆ ಎಲ್ಲ ಲಾರ್ಜ್ ಸೈಜ್ bonsai ಅಂತೀವಿ.
ಹ್ಞೂ
ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಬರ್ತೈತೆ.
ಹ್ಞೂ
ನಾವು ಕೆಲವೊಂದಲ್ಲಿ ಕಾಂಡ ದಪ್ಪಗಿತ್ಕೊಂಡು ಫಾರ್ಮಲಲ್ಲಿ ಮೇಲೆ ಹೋಗ್ತಾ ಹೋಗ್ತಾ ಟ್ರಯಾಂಗ್ಯುಲರ್ ಶೇಪ್ ತಗೊಂಡು ಅದನ್ನೆಲ್ಲ ಬ್ರಾಂಚಸ್ನೆಲ್ಲ ನಾವು ಟ್ರೈನ್ ಮಾಡ್ತೀವಿ.
ಹೌದು ಹೌದು. ಹ್ಞೂ ಹ್ಞೂ
ಕೆಲವೊಂದರಲ್ಲಿ ಏನಾಗುತ್ತೆ, ಶೇಪ್ಸ್ ಇರ್ತವೆ, ಫಾರ್ಮಲ್ ಇನ್ಫಾರ್ಮಲ್ ಅಂತೀನಲ್ಲ, ಅದರಲ್ಲಿ ಈ ಸೈಜ್ ಮೇಲೆ ಹೋಗುತ್ತೆ. ಒಂದು ಅಪ್ರೈಟ್ ಅಂತೀವಿ, ನೆಟ್ಟಿಗೆ ಹೋಗುವಂಥದ್ದು ಒಂದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಇನ್ಫಾರ್ಮಲ್ ಅಪ್ರೈಟ್ ಅಂತೀವಿ.
ಹಾಂ, ಸ್ಲ್ಯಾಂಟಾಗಿ.
ಫಾರ್ಮಲ್ ಅಪ್ರೈಟ್ ಅಂದರೆ ಕರೆಕ್ಟಾಗಿ ಟ್ರಯಾಂಗಲ್ ಶೇಪಲ್ಲೇ ಇರಬೇಕದು.
ಹಾಂ ಹಾಂ,
ಇನ್ಫಾರ್ಮಲ್ ಅಪ್ರೈಟ್ ಅಂದರೆ ಸ್ವಲ್ಪ ಡಿಫ್ರೆಂಟ್ ಶೇಪ್ ಇರ್ತೈತೆ.
ಹೌದು, ಫ್ರೀ ಸ್ಟೈಲ್.
ಇನ್ನೊಂದು ಏನಂತಂದರೆ ಕಾಂಡ ದೊಡ್ಡದಾಗಿರ್ತೈತೆ. ಇನ್ನೊಂದರಲ್ಲಿ ಏನಾಗುತ್ತೆ ಅಂದರೆ ಟ್ವಿನ್ ಸ್ಟೆಮ್ ಅಂತೀವಿ ನಾವು, ಎರಡು ಕಾಂಡ ಬಂದಿರ್ತೈತೆ.
ಹಾಂ ಹಾಂ, ಎರಡು ಕಾಂಡ.
ಕೆಲವೊಂದ್ರಲ್ಲಿ ಇನ್ನೊಂದ್ರಲ್ಲಿ ಏನಂದರೆ ಕ್ಯಾಸ್ಕೇಡಿಂಗ್ ಅಂತೀವಿ.
ಹ್ಞೂ
ಅದು ಕಂಪ್ಲೀಟ್ ಕ್ಯಾಸ್ಕೇಡಿಂಗ್ ಅಥವಾ ಸೆಮಿ ಕ್ಯಾಸ್ಕೇಡಿಂಗ್ ಅಂತ.
ಹ್ಞೂ
ಅಂದರೆ ಬಂಡೆ ಮೇಲೆ ಇಟ್ಕೊಂಡು ಇಳಿಜಾರಿನಲ್ಲಿ ಬೀಳ್ತಕ್ಕಂಥ ಅದನ್ನು ದೊಡ್ಡದಾದಂಥ ಒಂದು ಪಾಟಲ್ಲಿ ಅದನ್ನು ಇಳಿಜಾರು ಇಳಿ ಮುಖದಲ್ಲಿ ಬಿಡ್ತೀವಿ, ಅದನ್ನು ಕ್ಯಾಸ್ಕೇಡಿಂಗ್ ಅಂತೀವಿ.
ಹೌದು ಹೌದು ಹೌದು. ಹಾಂ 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 ಹಾಂ.
ಇನ್ನೊಂದು ಬೆಟ್ಟದಿಂದ ಕೆಳಗಿಂದ ಬಂದಂಗೆ.
ಯಾವುದೋ ಒಂದು ಬೆಟ್ಟದ ಮೇಲಿಂದ ಮರ ಬೆಳೆದ ಹಾಗೆ.
ಇನ್ನೊಂದು ಸ್ಲ್ಯಾಂಟಿಂಗ್ ಅಂತ ಹೇಳ್ತೀವಿ.
ಹ್ಞೂ
ಇನ್ನೊಂದು ವಿಂಡ್ ಸ್ವೆಪ್ಟ್, ಗಾಳಿ ಬೀಸಿದಾಗ ಎಲೆ ಎಲ್ಲ ಒಂದು ಕಡೆ ಹೋದಂಗೆ ಇರ್ತೈತಲ್ಲ, ಅಂದರೆ ನೋಡಿದಾಗ ಗಾಳಿ ಬೀಸ್ತೈತೆ, ಎಲೆಗಳು ರಂಬೆ ಎಲ್ಲ ಈ ಕಡೆ ಬಂದಿದೆ ಅಂತ ಅದೊಂದು ಸ್ಟೈಲು.
ಹಾಂ ಹಾಂ ಹಾಂ, ಅನ್ಸೋ ಥರ.
ಇನ್ನೊಂದು ಬ್ರೂಮ್ ಸ್ಟೈಲ್ ಅಂತೀವಿ, ಅದೆಲ್ಲ ಇದು ಮಾಡ್ದಂಗೆ ಕಾಂಡಕ್ಕೆ ತಕ್ಕ.
ಹ್ಞೂ
ಇನ್ನೊಂದು ರೂಟ್ಸ್ನ ಎಕ್ಸ್ಪೋಸ್ ಮಾಡ್ತೀವಿ. ಈಗ ಒಂದು ಅಡಿನೆಮ್ ಅಂತ ಒಂದು ಹೂವಿನ ಗಿಡ ಬರುತ್ತೆ, ಅದರಲ್ಲಿ ನಾವು ರೂಟ್ಸ್ನ ನಾವೇ ಟ್ರೈನ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಕೆಲವೊಂದನ್ನ ಕಾಂಡನ, ಇನ್ನೊಂದು ನಿಬಾರಿ ಅಂತೀವಿ. ಕೆಲವೊಂದನ್ನ ಅದನ್ನು ಕಾಂಡ ಎಲ್ಲ ತೆಗೆದುಬಿಟ್ಟು ಅದನ್ನು ಸತ್ತೋದಂಗೆ ಮಾಡೋದು, ಒಂದು ರಂಬೆ ಸತ್ತಿರೋಂಗೆ ಮಾಡೋದು, ಆ ರೀತಿ.
ಹ್ಞೂ ಹಾಂ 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 ಹಾಂ
ಕೆಲವೊಂದು ರೂಟ್ ಇದು ರಾಕ್ಸ್ ಮೇಲೆ ಬರೋಂಗೆ, ಬಂಡೆ ಕಲ್ಲುಗಳಿರ್ತಾವಲ್ಲ, ಇಲ್ಲಿ ನಾನು ಇಟ್ಟಿರೋ ಸಾಧಾರಣ ಇಟ್ಟಿರೋ ಕಲ್ಲುಗಳು ಸ್ವಲ್ಪ ಹೆಚ್ಚು ಕಾಣಲಿ ಅಂತ ಎಸ್ಥೆಟಿಕ್ ಆಗಿ.
ಹಾಂ. ಹ್ಞೂ ಹ್ಞೂ
ಅದನ್ನು ತಗೊಳ್ಳಿ, ಕೈ ತಗೊಳ್ಳಿ, ಗೊತ್ತಾಗುತ್ತೆ. ಇದು ಫೈಕಸ್ ಬೆಂಗಾಲೆನ್ಸಸ್ ಅಂತ.
ಹ್ಞೂ.
ಕ್ಷಮಿಸಿ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕಾಯ್ತು, ನಾನು ಮಾಡಲಿಲ್ಲ, ಆ ಥರದಲ್ಲಿ ಎತ್ಕೊಂಬಂದೆ.
ಇರಲಿ ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ.
ಇದು ಫೈಕಸ್ ಬೆಂಗಾಲೆನ್ಸಸ್ ಅಂತ.
ಹಾಂ,
ಎಷ್ಟು ವಯಸ್ಸಿರ್ಬೋದು ಅದಕ್ಕೆ ಹೇಳಿ? ಇದು ಮೂಲ ಕಾಂಡ, ಇದು ಅದನ್ನು ಹಿಂದೆ ಇರೋದನ್ನು ಬೇಡ, ಚಿಕ್ಕದಾಗಿರೋದು ಅದು ಕಟಿಂಗ್ಸ್ ಒಂದು ವರ್ಷದಿಂದ ಅದು ಹಾಕಿದ್ದೀನಿ ಅಷ್ಟೇ ಅದನ್ನು.
ನೀವು ಅದ್ರ ಹಾಂ ಹಾಂ, ಸರಿ ಸರಿ.
ಇದಕ್ಕೆ ಎಷ್ಟು ವಯಸ್ಸಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ.
ಏನು ನೀವು ಅದಕ್ಕೆ 35 ವರ್ಷ ಅಂತ ಹೇಳೋದ್ರಿಂದ ಇದೂ ಅದೇ ವಯಸ್ಸಿರಬೇಕು ಅನಿಸುತ್ತೆ.
ಇಲ್ಲ, ಇನ್ನೊಂದು 10 ವರ್ಷ ಜಾಸ್ತಿ ಹೇಳಿ ಅದಕ್ಕೆ.
ಓಹೋ ಹೋ, 45 ವರ್ಷ.
45 ವರ್ಷ ಅದಕ್ಕೆ, 45 ವರ್ಷ.
ಹಾಂ, ಸರಿ ಸರಿ.
ಅದು ಆ್ಯಕ್ಚುಲಿ ಚಿಕ್ಕ ಪಾಟಲ್ಲಿತ್ತು, ಸ್ವಲ್ಪ ಅದನ್ನು ಶೇಪ್ ಮಾಡೋಣ ಅಂತ ದೊಡ್ಡ ಪಾಟ್ಗೆ ಹಾಕಿದ್ದೀನಿ.
ಹಾಂ.
ಅದನ್ನು ಆ್ಯಕ್ಚುಲಿ ಈ ಸೈಜ್ ಪಾಟಲ್ಲಿ ಹಾಕಬೇಕಾಗಿತ್ತು, ಅದನ್ನು ಚೇಂಜ್ ಮಾಡಿ ಇದು ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಡಿಫ್ರೆಂಟ್ ಇರೋದ್ರಿಂದ ನೀವು ಕೇಳಿದ ಪ್ರಶ್ನೆಗೆ ಇನ್ನೊಂದು ಉತ್ತರ ಅಂತಂದರೆ, ನಾವು ಲಾಲ್ಬಾಗ್ ಶೋ ಅಲ್ಲಿ ನಾವು ಎಕ್ಸಿಬಿಷನ್, ಅದು ಫ್ಲವರ್ ಶೋ ಟೈಮಲ್ಲಿ ಅಲ್ಲಿ ಎಕ್ಸಿಬಿಟ್ ಮಾಡೋ ಟೈಮಲ್ಲಿ, ಪ್ರದರ್ಶನ ಟೈಮಲ್ಲಿ ಅಲ್ಲಿ ಕಪ್ಪುಗಳು ಕೊಡ್ತಾರೆ.
ಹ್ಞೂ ಹ್ಞೂ
ನಾನು ಅಲ್ಲಿ ಮೆಂಬರ್ ಆಗಿರೋದ್ರಿಂದ ಅಲ್ಲಿ 12 ರೂಪಾಯಿ 25 ರೂಪಾಯಿ ಅಷ್ಟೇ ಎಂಟ್ರಿ ಫೀಸು.
ಹ್ಞೂ
ಒಂದು ಎಂಟ್ರಿ ನೀವು ಎಷ್ಟು ಬೇಕಾದರೂ ಯಾರು ಬೇಕಾದರೆ ತಗೊಂಡೋಗಲಿ ಪ್ರದರ್ಶನ ಮಾಡ್ಬೋದು, ಮೆಂಬರೇ ಆಗಬೇಕು ಅನ್ನೋದೇನೂ ಇಲ್ಲ.
ಹ್ಞೂ ಹ್ಞೂ ಹಾಂ.
ಅದನ್ನ ಎಂಟ್ರಿ ಫೀಸು ಅವತ್ತಿಂದ ಇವತ್ತವರೆಗೂ ಬರೀ 25 ರೂಪಾಯಿ. ಮೊದಲು 12 ಇತ್ತು, ಇವಾಗ 25 ಆಗಿದೆ.
ಹ್ಞೂ
ಆದರೆ ನಾವು 99 KDM ಅಂತಾರಲ್ಲ, ಬೆಳ್ಳಿ, ಪ್ಯೂರ್ ಬೆಳ್ಳಿ 99%, ಅದು 12 ಗ್ರಾಮ್ದು ಕಪ್ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ಇತ್ತೀಚೆಗೆ 2 ವರ್ಷದ ಹಿಂದೆವರೆಗೂ ಕೊಡ್ತಿದ್ವಿ. ಈಗ 2 ವರ್ಷದಿಂದ ನಮ್ಮ ಸಂಸ್ಥೆಯವರು ನಡೆಸ್ತಾ ಇಲ್ಲ ಕಾರಣಾಂತರದಿಂದ.
ಹ್ಞೂ ಹ್ಞೂ
ಯಾಕಂದರೆ ಇದು ಈಗಿನ ಈ ಹವ್ಯಾಸ ಈಗ ಹೆಚ್ಚಿನ ಪ್ರಸಿದ್ಧಿ ಆಗ್ತಾ ಇದೆ.
ಆಗ್ತಾಯಿದೆ.
ಕಾರಣ ಫ್ಲವರ್ ಶೋಲು ಅದನ್ನು ಪ್ರದರ್ಶನ ಮಾಡೋದು ಒಂದು ಕಾರಣ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಏನಂದರೆ ಹವ್ಯಾಸ, ಪ್ಯಾಷನ್, ಮನೆಗಳಲ್ಲಿ ಇಟ್ಕೊಳ್ತಕ್ಕಂಥ, ನಮಗೆ ಟೇಬಲ್ ಮಾಡ್ತಕ್ಕಂಥದ್ದು ಸುಂದರವಾಗಿ ಕಾಣಿಸ್ತಾ ಇದೆ.
ಮನೆಗಳಲ್ಲಿ ಇಟ್ಕೋತಾರೆ, ಟೇಬಲ್ ಮೇಲೆ ಭಾಳ ಸುಂದರವಾಗಿರುತ್ತೆ. ಆಮೇಲೆ ಈಗ ನಮಗೆ ಎಲ್ಲ ಕಾಂಕ್ರೀಟ್ ಕಾಡಾಗಿರೋದ್ರಿಂದ ಹೂವು, ಹಣ್ಣು, ಗಿಡ ಇವನ್ನೆಲ್ಲ ನೋಡೋದೇ ಕಷ್ಟ ಆಗಿರೋದ್ರಿಂದ ಮನೆ ಒಳಗಡೆ ಒಂದು ಟೇಬಲ್ ಮೇಲೆ ಇದ್ದರೆ ಅದನ್ನು ನೋಡ್ತಾ ಇದ್ದರೆ ಎಲ್ಲೋ ನಮ್ಮ ಬಾಲ್ಯಕ್ಕೆ ಹೊರಟೋಗ್ತೀವಿ, ಯಾವುದೋ ಕಾಡಿನ ಮಧ್ಯೆ ಇದೆ ಇದೆ ಅಂತ ಅನ್ಸುತ್ತೆ.
ಎಲ್ಲನೂ ಮನೇಲಿ ಕುಬ್ಜಗಳಲ್ಲಿ ಬರ್ತವೆ, ಕಷ್ಟ ಆಗುತ್ತೆ. ಆದರೆ ಕೆಲವೊಂದು ಇದರಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದರೆ, ಈಗ ಇತ್ತೀಚೆಗೆ ವಾಸ್ತು ಪ್ರಕಾರ ಕುಬ್ಜ ಗಿಡಗಳನ್ನ ಮನೇಲಿ ಇಡಬಾರ್ದು ಅಂತಾರೆ, ಅದು ಸುಳ್ಳು.
ಹಾಂ ಹಾಂ,
ಅದಕ್ಕೂ ಅದಕ್ಕೂ ಯಾವ ರೀತಿಯಾದಂಥ ಇದೆ ಇಲ್ಲ, ಏಳಿಗೆ ಆಗೆಲ್ಲ ಏನು ಬೇಕಾದರೂ ಹೇಳ್ತಾರೆ.
ವಾಸ್ತುನಲ್ಲಿ ಏನು ಬೇಕಾದ್ರೆ ಹೇಳ್ತಾರೆ ಬಿಡಿ.
ಮನೆ ಮುಂದೆ ಕ್ಯಾಕ್ಟಸ್ ಹಾಕಬಾರ್ದು ಅಂತಾರೆ. ನಾನು ಮನೆ ಮುಂದೆ ಕ್ಯಾಕ್ಟಸ್ಸೇ ಹಾಕಿದ್ದೀನಿ, ಮನೆ ತುಂಬ ಬಿದ್ರು ಅದು ಬೆಳಿಬಾರ್ದು ಅಂತ.
ಹಾಂ ಹಾಂ, ಬಿದಿರು ಬೆಳಿಬಾರ್ದು ಅಂತಾರೆ.
ಸೊ ಅದರಿಂದ ಮೂಢನಂಬಿಕೆಗಳೇನೋ ಇದೆ ಅಷ್ಟೇ. ಆದರೆ ಪ್ರಕೃತಿಗೆ ನಾವು ಒಂದಾಗಿ, ಪ್ರಕೃತಿ ಒಳಗೊಂದಾಗಿ, ಸಿಂಪಲ್ ಲಿವಿಂಗ್, I thinking ಅಷ್ಟೇ.
ಹ್ಞೂ
ನಾವು ಏನು ರೀತಿ ಬದುಕ್ತೀವಿ, ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾವ ರೀತಿ ಬದುಕ್ತೀವಿ ಅನ್ನೋದು ಮುಖ್ಯ.
ಇದು ಬರೇ ನೀವು ಕಟಿಂಗಿಂದನೇ ಇದನ್ನು ಡ್ವಾರ್ಫ್ ಮಾಡ್ತೀರಾ ಅಥವಾ ಇದಕ್ಕೆ ನೆರಳು ಬೇಕಾ?
ಇಲ್ಲ, ಕೆಲವೊಂದು ಬೀಜ ಇಂದನೂ ಬರ್ತದೆ. ಇಲ್ಲ ಇಲ್ಲ, ಅದು ನೆರಳು ಬೇಕು, ಕೆಲವೊಂದಕ್ಕೆ ಸೆಮಿ ಶೇಡ್ ಬೇಕು, ಸೆಮಿ ಶೇಡು, ಕೆಲವೊಂದಕ್ಕೆ ಬಿಸಿಲು ಬೇಕು.
ಸೆಮಿ ಶೇಡು ಅಂದರೆ ಇದೆಲ್ಲ ಮಾಡ್ತಾ ಮಾಡ್ತಾನೆ ನಮಗೆ ಅನುಭವಕ್ಕೆ ಬರೋದು.
ಅನುಭವ ಬರುತ್ತೆ. ಏನು ಬ್ರಹ್ಮವಿದ್ಯೆ ಏನಿಲ್ಲ ಸರ್, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತ ಇವಾಗ ನಮ್ಗೆ ಹಂಗೆ ಅನಿಸುತ್ತೆ ಇವಾಗ ಅದು.
ಹ್ಞೂ ಹಾಂ, ಬ್ರಹ್ಮವಿದ್ಯೆ, ಕೋತಿ ವಿದ್ಯೆ
ಸೊ ಅದರಿಂದ ಏನಿಲ್ಲ, ಯಾರು ಬೇಕಾದರೂ ಕಲಿಬೋದು.
ಕಲಿಬೋದು.
ಅಂದರೆ ಒಂದು ಪ್ರವೃತ್ತಿ ಬೆಳೆಸ್ಕೋಬೇಕಷ್ಟೇ.
ಅಂದರೆ ಯಾವ ಗಿಡ ಬೇಕಾದರೂ ಡ್ವಾರ್ಫ್ ಮಾಡ್ಬೋದಾ?
ಯಾರು ಬೇಕಾದರೂ ಮಾಡ್ಬೋದು, ಯಾವ ಬೇಕಾದರೂ ಮಾಡ್ಬೋದು.
ಅಲ್ಲ, ಯಾವ ಗಿಡ ಬೇಕಾದರೂ ಮಾಡ್ಬೋದಾ?
ಬಟ್ ಅಂದರೆ ನಾನು ಹೇಳಿದ ಸೈಜ್ ಶೇಪಲ್ಲ, ನೀವು ಕಾಂಪಿಟೇಷನ್ಗೆ ಹೋಗಿದ್ರೆ ಅದನ್ನು ಮೇಂಟೈನ್ ಮಾಡಬೇಕು. ಯಾವ ಶೇಪ್ ಇದು ಸರ್?
ತೆಂಗಿನ ಮರ ಮಾಡ್ಬೋದಾ?
ತೆಂಗಿನ ಮರ ಮಾಡ್ಬೋದು ಸರ್, ಬಟ್ ಅಂದರೆ ಅಷ್ಟು ಇದು ಚಿಕ್ಕದಾಗಿ ಬರ ಅಂದರೆ ಅದರಲ್ಲಿ ಫಲ ಬಿಡೋದಿಲ್ಲ.
ಅಷ್ಟು ಚಿಕ್ಕದಾಗಿ ಮಾಡೋಕ್ಕಾಗಲ್ಲ. ಹಾಂ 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 ಹಾಂ
ಸುಮಾರು ಜನ ಮಾಡಿದ್ದಾರೆ. ಈಗ ಥಾಯ್ಲ್ಯಾಂಡ್ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಅದನ್ನು ಕಾಂಡ ಎಲ್ಲ ತೆಗೆದ್ಬಿಟ್ಟು ಆ ಬೇರ್ ಮಾತ್ರ ಇಟ್ಟು ಚಿಪ್ ಮಾತ್ರ ಇಟ್ಬಿಟ್ಟು ಅದನ್ನು ಇದು ಮಾಡ್ತಾರೆ.
ಹಾಂ ಹಾಂ.
ಅದು ಡ್ವಾರ್ಫ್ ಆಗುತ್ತೆ ನಿಜ, ಬಟ್ ಅಂದರೆ ಅದರಲ್ಲಿ ಹಣ್ಣು ಬಿಡೋದಿಲ್ಲ.
ಓ, ಫಲ ಬರಲ್ಲ.
ಬಟ್ ಅದೇ ನೀವು ಹಣ್ಣು ಗಿಡಗಳನ್ನ ನೀವು ಡಾರ್ಫ್ ಮಾಡಿ, ಅದರಲ್ಲಿ ಹಣ್ಣು ಬಿಡ್ತವೆ.
ಹೌದೌದು, ನೋಡಿದ್ದೀನಿ ನಾನು ಕೆಲವು ಆ್ಯಪಲೆಲ್ಲ ಬೆಳೀತಾರೆ.
ಹಾಂ, ಆ್ಯಪಲ್ ಎಲ್ಲ ಬಿಡ್ತವೆ, ಆ್ಯಪಲ್ ಬಿಡ್ತವೆ. ಇದು ಕಸ್ಟರ್ಡ್ ಆ್ಯಪಲ್ಸು, ಕೆಲವೊಂದು ಇದು ಸ್ಟಾರ್ ಇದಂತೆಲ್ಲ ಸ್ಟಾರ್ ಫ್ರೂಟ್ ಅಂತೀವಲ್ಲ, ಮತ್ತು ಈ ಪೀಚಸ್ ಅದು ಇದೆಲ್ಲ ಬರುತ್ತೆ.
ಹ್ಞೂ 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 ಹ್ಞೂ
ಈಗ ಮಾಡ್ಬೋದು ಸರ್, ಬಟ್ ಏನಂದರೆ ಅದು ಕಸಿ ಕಟ್ಟಿ ಇದು ಮಾಡ್ಬೋದು, ಚಿಕ್ಕ ಮಾವಿನ ಹಣ್ಣು ಮಾಡ್ಬೋದು ಕೆಲವೊಂದು ಇದನ್ನು.
ಮಾವಿನ ಹಣ್ಣು ಮಾಡ್ಬೋದಾ? ಹಾಂ ಹಾಂ ಹಾಂ
ಬಟ್ ನಾನು ಟ್ರೈ ಮಾಡಿದೆ, ಯಾಕೋ ಸುಮ್ಮ ಅದು ನಾನು ಫೇಲ್ಯೂರ್ ಆದೆ ಅದೊಂದರಲ್ಲಿ.
ಹಾಂ, ಎಲ್ಲವೂ ಫಲ ಕೊಡಲ್ಲ.
ಕೆಲವೊಂದು ಆಗ ಫಲ ಕೊಡೋಕ್ಕಿಲ್ಲ.
ಹಾಂ, ಎಲ್ಲ ಫಿಲಮು ಹಿಟ್ಟಾಗಲ್ವಲ್ಲ.
ಅದು ಸಪೋಟನೂ ಅಷ್ಟೇ, ಇಲ್ಲ ಇಲ್ಲ ಆಗಲ್ಲ ನಿಜ ಹಾಗೇನೆ. ಇನ್ನೊಂದು ಸಪೋಟನೂ ಟ್ರೈ ಮಾಡಿದೆ, ಯಾಕೋ ಸಪೋಟನೂ ಆಗಲಿಲ್ಲ, ಸೀತಾಫಲನೂ ಆಗಲಿಲ್ಲ.
ಬಟ್ ಸಪೋಟ ಎಲ್ಲ ಮಾಡ್ತಾರೆ.
ಮಾಡ್ಬೋದು, ಅದೆಲ್ಲ ಮಾಡ್ಬೋದು, ಡ್ವಾರ್ಫ್ ಇಲ್ಲದೆ ಮಾಡ್ಬೋದು. ಬಟ್ ಅದು ತೆಂಗಿನಕಾಯಲ್ಲಿ ಡ್ವಾರ್ಫ್ bonsai ಮಾಡಿದ್ರು ನಿಮ್ಗೆ ಅದ್ರಲ್ಲಿ ಫಲ ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾಧಾರಣವಾಗಿ ಹಣ್ಣು ಮರಗಳು ಅದನ್ನು ಫಲ ಬಿಡೋದಂದ್ರೆ ಫಲ ಬಿಟ್ಟಾಗಲೇ ಅದ್ರಿಗೆ ಬೆಲೆ ಅದು, ಇಲ್ಲಾಂದರೆ ಅದಕ್ಕೆ ಬೆಲೆ ಬರೋದಿಲ್ಲ.
ಹ್ಞೂ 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 ಹೌದು.
ಗಂಡು ಮರ ಅಂದ್ಬಿಡ್ತೀವಿ ನಾವು, ಒಂದು ಪಪಾಯಲ್ಲೂ ಗಂಡು ಮರ ಹೆಣ್ಣು ಮರ ಅಂತೀವಿ ನಾವು ಹಾಗೇನೆ.
ಹ್ಞೂ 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 ಇದು ಯಾವ ಗಿಡ?
ಸರ್ ಇದು ಸೈಕಾಸ್ ಅಂತ.
ಹಾಂ ಹಾಂ.
ಇದು ಸಾಧಾರಣವಾಗಿ ಇದು ಒಂಥರ ಇದರಲ್ಲಿ ರೂಟ್ಸ್ ಆ್ಯಂಡ್ ಟ್ಯೂಬರ್ಸ್ ಥರನೇ ಬರ್ತೈತೆ, ಅದ್ರಲ್ಲಿ ಸಕ್ಯುಲೆಂಟ್ಸು ಪಕ್ಕದಲ್ಲಿ ಬರ್ತೈತೆ.
ಹ್ಞೂ
ಸೊ ಈ ಗಿಡ ತಗೊಂಡ್ರೆ ಸುಮಾರು ಇದು ಒಂದು 35 ವರ್ಷದ ಗಿಡ ಸರ್.
ಹ್ಞೂ ಹ್ಞೂ. ಓಹೋ, ಇಲ್ಲಿ ಇದಕ್ಕೊಂದು ಮರಿ ಬೇರೆ ಬಂದಿದೆ ಪಕ್ಕದಲ್ಲಿ.
ಇದು ಒಂದು ಬರೀ ಪಕ್ಕದಲ್ಲಿ ಬಂದಿದೆ, ಅದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಅದನ್ನು ಹಾಕಿದ್ದೀನಿ ಪಕ್ಕದಲ್ಲಿ.
ಹಾಂ, ಅದನ್ನು ಬೇಕಾದರೆ ಬೇರೆ ಮಾಡಿ ಇನ್ನೊಂದು ಕಡೆ ಮಾಡ್ಬೋದು ನೀವು.
ಯೂಶಲಿ ಹೆಂಗಾದ್ರೂ ಮಾಡ್ಕೊಬೋದು, ಬೇರೆ ಮಾಡು. ಆ್ಯಕ್ಚುಲಿ ನಾನು ಸುಮ್ಮನೆ ನನ್ನ ಹತ್ರ ಪಾಠಗಳಿಲ್ಲ ಅಂತ ಅದ್ರಲ್ಲಿ ಹಾಕಿದ್ದೀನಿ.
ಹಾಂ ಹಾಂ
ನೀವು ಅದನ್ನು ಚೆನ್ನಾಗಿ ಏಸ್ಥೆಟಿಕ್ ಲುಕ್ ಬರಬೇಕು ಅಂದರೆ ಕೊಂಚ ರಾಕ್ಸ್ ಅರೇಂಜ್ಮೆಂಟ್ಸು ಕೆಲವೊಂದು ಅದು ಇದು ಮಾಡಿ ಕೆಲವೊಂದು ಲ್ಯಾಂಡ್ಸ್ಕೇಪ್ ಥರ ಮಾಡಿದ್ರೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ, ಒಳ್ಳೆ ಬೆಲೆನೂ ಬರ್ತೈತೆ.
ಹಾಂ. ಹ್ಞೂ ಹ್ಞೂ.
ನೀವು ಹೇಳ್ದಂಗೆ ಕಮರ್ಷಿಯಲಾಗಿ ಮಾಡಬೇಕು ಅಂದರೆ ನಾವೇನು ಬೇಕಾದರೂ ಮಾಡ್ಬೋದು.
ಹಾಂ ಹಾಂ.
ಬಟ್ ನಾನು ಕಮರ್ಷಿಯಲಾಗಿ ಹೋಗ್ತಾ ಇಲ್ಲ, ನನ್ನ ಪ್ಯಾಷನ್ ಅದಕ್ಕೇ ಅಷ್ಟೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾಯಿದ್ದೀರಿ?
ನಾನು 10th ಶುರು ಹಚ್ಕೊಂಡೆ, 16 ವಯಸ್ಸು ಹತ್ತತ್ರ.
ಓಹೋ ಹೋ.
ಈಗ ತಗೊಂಡ್ರೆ 42 ವರ್ಷದಿಂದ ಮಾಡ್ತಾಯಿದ್ದೀನಿ ಇದನ್ನು.
ಹಾಂ ಹಾಂ.
ನಮ್ಮ ತಂದೆ ನಮ್ಮ ತಾಯಿ ಕಲೆಕ್ಟ್ ಮಾಡಿದ್ದು ಇದುಗಳು. ನನ್ನ ಹತ್ರ ಇರೋ ಬಾನ್ಸಾಯಿ 1 ವರ್ಷದಿಂದ ಹಿಡಿದು 75 ವಯಸ್ಸುವರೆಗೂ ಇದೆ ನನ್ನ ಹತ್ರ.
ಹ್ಞೂ
ಒಂದು ಬಾನ್ಸಾಯಿ 75 ವಯಸ್ಸಿದೆ ನನ್ನ ಹತ್ರ, ಇನ್ನೊಂದು 60 ವಯಸ್ಸಿದೆ, ಒಂದು 50 ವಯಸ್ಸಿದೆ.
ಹ್ಞೂ ಹ್ಞೂ ಹ್ಞೂ. ಈ ಬಿಳಲು ಬಿಡುತ್ತಲ್ಲ ಆಲದ ಮರ, ದೊಡ್ಡ ಆಲ.
ಆಲದ ಮರದ ಸರ್ ಇದೇ ಸರ್, ಅದೇ ನೀವು ನೋಡೋದು ಇದೇನೆ, ಇದೇ ಬೀಳಗಳು ಬಿಟ್ಟಿರೋದು ಅದೇನೆ.
ಹಾಂ. ಓ, ಅದೇ ಬಿಳಲುಗಳು.
ಹಾಂ, ಇದೇ ಆಲದ ಮರನೇ ಇದು, ಫೈಕಸ್ ಬೆಂಗಾಲೆನ್ಸಿಸ್ ಆಲದ ಮರನೇ ಇದು.
ಹ್ಞೂ. ಸರಿ ಸರಿ ಸರಿ. ಹ್ಞೂ ಹ್ಞೂ
ಇದು ಮೂಲ ಮರ ಸ್ವಲ್ಪ ಇದಾಗೋಯ್ತು, ಇದು ಅದ್ರದ್ದು ಬಂದಿರೋ ಬೇರುಗಳಿದು, ಅದರಿಂದನೇ ಬಂದಿರೋ ಬೇರುಗಳಿದು.
ಹ್ಞೂ. ಅದು ಯಾವ ಶೇಪ್ ಬೇಕಾದರೂ ತೊಗೋಬೋದು ಬೆಳೆದ ಮೇಲೆ.
ಹೆಂಗೆ ಬೇಕಾದರೂ ತಗೊಬೋದು, ನಾವು ಅದನ್ನು ಟ್ರೈನ್ ಮಾಡ್ಬೋದು, ಅದನ್ನು ಹೆಂಗೆ ಬೇಕಾದರೂ ಟ್ರೈನ್ ಮಾಡ್ಬೋದು.
ಇದ್ರದ್ದು ರೂಟ್ಸು ಭಾಳ ಚೆನ್ನಾಗಿದೆ, ಎಲ್ಲ ಹಾವಿನ ರೀತಿ.
ಬರ್ತಿದೆ ಸರ್, ಅದು ಇನ್ನೂ ಬರುತ್ತೆ ಸರ್, ಇನ್ನೂ ಬರುತ್ತೆ. ಅದು ಶೇಪುಗಳು ಕೊಟ್ಟರೆ ಅದನ್ನು ಆ ಟ್ರೈನ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ. ಹಾಂ, ಇವಾಗೆಲ್ಲ ಇದಕ್ಕೆ ಬೇಕಾದಷ್ಟು ಆಕ್ಸೆಸರೀಸ್ ಬರುತ್ತೆ, ವಿಚಿತ್ರ ಶೇಪಿನ ಪಾಟ್ಗಳು, ಕಲ್ಲುಗಳು, ಕಲರ್ ಕಲರ್ ಕಲ್ಲುಗಳು ಎಲ್ಲ ಸಿಗುತ್ತೆ.
ನಾನು ನೆಕ್ಸ್ಟ್ ಅದನ್ನು ಮಾಡ್ತೇನೆ. ಈಗೆಲ್ಲ ಇದೆ ಸರ್, ಎಲ್ಲ ಇದೆ ಸರ್, ಎಲ್ಲ ಸಿಗುತ್ತೆ. ಎಲ್ಲದು ಎಲ್ಲ ಸರ್ ದುಡ್ಡು ಅಷ್ಟೇ. ಈಗೇನು ಅಂದರೆ ನಾನು ಕಸದಿಂದ ರಸ ಅಂತ, ನನ್ನಲ್ಲಿ ಏನಿದೆ ನಾನು ಏನು ಮಾಡ್ತೀನಿ ಅದರಲ್ಲಿ.
ಹಾಂ
ಈಗ ನಾನು ಕೆತ್ತನೆ ಕೆಲಸ ಮಾಡೋದು ಬೀಡಿಂಗ್ ಪೀಸ್ಗಳಿಂದಾನೆ.
ಹಾಂ.
ದುಡ್ಡು ಕೊಟ್ಟು ತರೋ ಇದಂದರೆ ದುಡ್ಡು ಕೊಟ್ಟೆ ತರೋದು, ಬಟ್ ಅಂದರೆ ತೀರಾ ಎಕ್ಸೋಟಿಕ್ ಆಗಿ ಏನೂ ಇಲ್ಲ.
ಹ್ಞೂ.
So what talent I use less ಇದು.
ಈ ವಾಸ್ತು ಪ್ರಕಾರ ಇಡಬಾರ್ದು ಗಿಡ ಅಂತ ಹೇಳ್ತಾರೆ ಅಂತ ಒಂದು ಮೂಢನಂಬಿಕೆ ಬಗ್ಗೆ ಹೇಳಿದ್ರಿ.
ಇಲ್ಲ ಸರ್, ಈ ವಾಸ್ತು ಅನ್ನೋದು ಇತ್ತೀಚೆಗೆ ಬಂದಿರೋದಲ್ವಾ ಎಲ್ಲ.
ಬಂದಿರೋದು, ಮುಂಚೆ ಎಲ್ಲ ಇರಲಿಲ್ಲ ಬಿಡಿ.
ನಮ್ಮ ತಾತ ಕಾಲದಲ್ಲಿ ತಾತಾಜಿಯರು ತೋಟದಲ್ಲೇ ಮಲ್ಗೋರು, ತೋಟ ನಿಮ್ಮ ಮಲೆನಾಡಿನವ್ರು ನೀವು ಎಲ್ಲಿತ್ತು ಸರ್ ಎಲ್ಲ, ಯಾವ ಒಂದು ಇದು ಇರಲಿಲ್ಲ, ಏನೂ ಇರಲಿಲ್ಲ.
ಹೌದು ಹೌದು, ವಾಸ್ತು ಇರಲೇ ಇಲ್ಲ. ಹ್ಞೂ.
ಮನೆ ಮಾತ್ರ ಚೌಕಟ್ಟು ವಾಸ್ತು ಬೇಕು,
ಬಟ್ ವಾಸ್ತುನವರೇ ಒಂದು ವಾಸ್ತು ಗಿಡ ಅಂತೇಳಿ ಬ್ಯಾಂಬೂ ಶೂಟ್ಸ್ ಅಂತ ಒಂದು ಕೊಡ್ತಾರೆ, ಅದು ಬ್ಯಾಂಬೂ ಅಲ್ಲ ಅಂತಾರೆ.
ಅದು ಕೊಡ್ತಾರೆ ಸರ್, ಅದು ಇದೆ. ಇಲ್ಲ, ಇದು ಮೀನು ಇದೆ, ವಾಸ್ತು ಫಿಶ್ ಅಂತಲೂ ಇದೆಯಲ್ಲ, ಕೆಲವು ಹೋಟ್ಲುಗಳು ಇಡ್ತಾರೆ, ಅದು ಬ್ಯಾಂಬೂ ಶೂಟ್ಸ್ ಇಡ್ತಾರೆ ಸರ್.
ಹಾಂ ಹಾಂ,
ಸರ್ ಎಲ್ಲ ಮಾರ್ಕೆಟಿಂಗ್ ಟ್ಯಾಲೆಂಟ್ ಅಷ್ಟೇ.
ಅದೇ ಅದೇ ಅದೇ.
ಈಗ ನಾನು ಕಮರ್ಷಿಯಲ್ ಆದರೆ ನಾನು ಏನಾದರೂ ಹೇಳೋದು, ನನಗೆ ಆ ಕಮರ್ಷಿಯಲ್ ಇದಿಲ್ಲ.
ಹ್ಞೂ
If I have to become something commercial, ಏನಾದರೂ ನೀವು ಪ್ರಾಪಗೇಟ್ ಮಾಡಿ ನೀವು ಇದನ್ನು ಮಾಡಬೇಕಂದಾಗ you need advertisement and other things.
ಹ್ಞೂ. ಈ ರೀತಿ ಗಿಡಗಳಿಗೆಲ್ಲ ಏನು ಬೆಲೆ ಇದೆ?
Sir, it depends, exotic ಯಾವುದು ಹೆಂಗೆ ಕೋಟ್ ಮಾಡ್ತಾರೋ ಹಂಗೆ ಅಷ್ಟೇ.
ಹ್ಞೂ ಹ್ಞೂ
ಸೊ ನಾನು ಹೇಳ್ದಂಗೆ ಮೊದಲು ಏಜ್ ಜಾಸ್ತಿ ಆಗಿರೋದಕ್ಕೆ ದುಡ್ಡು ಜಾಸ್ತಿ ಇರೋದು.
ಹ್ಞೂ ಹ್ಞೂ
ಈಗೇನಂದರೆ ಶೇಪ್ಗೆ, ಈಗ ನೀವು ಕೆಲವೊಂದು ಮಾಲ್ಗೆ ಹೋದರೆ ಕೆಲವೊಂದು ಪ್ಲ್ಯಾಂಟೇನೆ bonsai ಥರನೇ ಬಂದ್ಬಿಟ್ಟಿದೆ ಅದು.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಅದು bonsai ಅಲ್ಲ, ಅದು ಆ ರೂಟ್ಸ್ ಆ ರೀತಿ ಬರೋದ್ರಿಂದ ಅದು they look like a bonsai. ಅದು ಹೆಸರು ಮರ್ತಿದ್ದೀನಿ ಆ ಗಿಡದ್ದು.
ಹೌದು ಹೌದು.
ಸೊ ಅದರಿಂದ ಆ ಥರ ಅಂತಲ್ಲ, the selection of plant is important.
ಹಾಂ
ನೀವು ಯಾವ ಪಾಟ್ ಗಿಡನ ಸೆಲೆಕ್ಟ್ ಮಾಡ್ತೀರಾ ಅದಕ್ಕೆ ತಕ್ಕನಂಗೆ ಪಾಟು, ಅದಕ್ಕೆ ತಕ್ಕನಂಗೆ ಕಲ್ಲು, ಅದಕ್ಕೆ ತಕ್ಕನಂಗೆ ಶೇಪ್ಗಳು.
ಹ್ಞೂ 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 ಹ್ಞೂ
ಸೊ it's everything it's ಏನಂದರೆ ಅದು ಒಂಥರ ಕಮಿಟಿಂಗ್ your self ಅಷ್ಟೇ.
ಹ್ಞೂ ಒಟ್ಟಿನಲ್ಲಿ ಸಾವಿರಗಳ ಲೆಕ್ಕದಲ್ಲೇ ಇರುತ್ತೆ.
ಸಾವಿರ ಲೆಕ್ಕನೇ.
ಹ್ಞೂ
ಅಂದರೆ ಫ್ಯಾನ್ಸಿ ಹೋಗುತ್ತೆ ಹೆಂಗಂದ್ರೆ ಹಂಗೆ ಇದು ಮಾಡ್ತಾರೆ. ಕೆಲವರು ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾರೆ.
ಹಾಂ
ಬಟ್ ಲಾರ್ಜ್ ಸ್ಕೇಲಲ್ಲಿ ಏನಂದರೆ ಅವ್ರು ಏನು ಮಾಡ್ತಾರೆ ಅಂದರೆ ನೆಲದಲ್ಲಿ ಹಾಕ್ಬಿಡ್ತಾರೆ.
ಹಾಂ
ಈಗ ನಾನು ಇದೆಲ್ಲ ಪಾಟಲ್ಲೇ ಬೆಳೆಸ್ಕೊಂಬಂದಿರೋದು ಇದು.
ಹಾಂ ಹಾಂ ಹಾಂ
ನಾನು ಇದೇ ಗಿಡನ ಇವಾಗ 35 ವರ್ಷದ ಗಿಡನ ನಾನು ನೆಲಕ್ಕೆ ಹಾಕಿದೆ ಅಂದರೆ 5 ಅಡಿ ಹತ್ರ ಬಂದ್ಬಿಡ್ತೈತೆ, ಇಷ್ಟು ದಪ್ಪ ಆಗ್ತೈತೆ ಇದೇ ಗಿಡ.
ಹ್ಞೂ ಹಾಂ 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 ಹಾಂ
ಸೊ ಇವಾಗ ಏನು ಮಾಡ್ತೀನಿ ಅಂದರೆ, ಇವಾಗ ನಾನು ಇದನ್ನು ಮಾಡಬೇಕು bonsai ಅಂದರೆ ಇವಾಗ ಕಮರ್ಷಿಯಲಾಗಿ ಮಾಡೋರು ನೆಲದಲ್ಲಿ ಹಾಕ್ಬಿಡ್ತಾರೆ.
ಹ್ಞೂ
ನೆಲದಲ್ಲಿ ಕಾಂಡ ಎಲ್ಲ ದಪ್ಪ ಆಗುತ್ತಲ್ಲ, ಅವಾಗ ಅದನ್ನು ತೆಗೆದು ಸ್ವಲ್ಪ ಟ್ರೈನ್ ಮಾಡಿ ಅವಾಗ ಅದನ್ನು ಕೊಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಅಂದರೆ ಅದಕ್ಕೂ ಸ್ವಲ್ಪ ಟ್ಯಾಲೆಂಟ್ ಬೇಕಾಗುತ್ತೆ, ಕೆಲವರು ಎಕ್ಸ್ಪರ್ಟೈಸ್ ಇದ್ದರೆ ಮಾಡ್ಬೋದು.
ಹೌದು ಹೌದು. ಈಗೆಲ್ಲ ಫಾಸ್ಟ್ ಫುಡ್ ಥರ ಇದು ಎಲ್ಲ ಫಾಸ್ಟಾಗಿ ಬೇಕು ಜನಗಳಿಗೆ.
ಫಾಸ್ಟ್ ಫುಡ್ ಥರನೇ ಈಗೆಲ್ಲ, ಹಾಂ, ಹಾಗೆ ಅದೇ ರೀತಿ ಅಷ್ಟೇ.
ನೀವು ಫೈನಲ್ ಪ್ರಾಡಕ್ಟ್ ನೋಡ್ತಾರೆ, ಅದ್ರ ಹಿಂದೆ ಎಷ್ಟು ವರ್ಷದ ಕಷ್ಟ ಇದೆ ಅದೆಲ್ಲ ಏನು ಬೇಕಿಲ್ಲ.
ಅದಷ್ಟೇ, ಶ್ರಮ ನೋಡೋದಿಲ್ಲ. ಸೊ ಇದೆಲ್ಲ ನಾನು ಇದು ಪಾಟಲ್ಲೇ ಬೆಳೆದಿರೋದು ಹಿಂಗೈತೆ.
ಹ್ಞೂ
ಇದೇ ಗಿಡನ ಇವಾಗ ನೆಲಕ್ಕೆ ಹಾಕ್ಬಿಟ್ಟೆ ಅಂದರೆ ಈಗ ಇನ್ನೊಂದು ಈ 30 ವರ್ಷಕ್ಕೆ ಅಂದರೆ ಇದು ಹಾಕೋಕ್ಕಾಗಲ್ಲ.
ಹಾಂ
ಈಗ ಇದು 35 ವರ್ಷದ ಗಿಡ ಅದು ನೋಡಿದ್ರೆ 5 ಅಡಿ ಹತ್ರ ಬಂದಿರ್ತೈತೆ ಅದು, ಕಾಂಡ ಇಷ್ಟು ದಪ್ಪ ಇರ್ತೈತೆ ಸೈಕಾಸ್ಗೆ.
ಹಾಂ ಹ್ಞೂ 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 ಹ್ಞೂ
ಈಗ ನಿಮ್ಮ ಬಿಲ್ಡಿಂಗ್ ಆಚೆ ಎರಡಿದೆ ನೋಡಿ, ಅದೇ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ನೋಡಿ ಹೇಗಿದೆ ಅಂತ.
ಹ್ಞೂ ಹಾಂ
ಆ ಲೀವ್ಸಲ್ಲಿ ನೋಡಿದಾಗಲೇ ಆ ಶೇಪ್ಗಳಲ್ಲೇ ಗೊತ್ತಾಗುತ್ತೆ, ಅಥವಾ ಇದು ನೋಡಿದಾಗಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ವಯಸ್ಸಿರ್ತೈತೆ ಅಂತ.
ಹ್ಞೂ ಈ ನೋಡೋದಕ್ಕೆ ಈ ಪೈನಾಪಲ್ ಥರ ಇದೆಯಲ್ಲ ಇದು,
ಸರ್ ಅದು ಕೆಲವೊಂದು ಕಾಂಡ ಅದು ಜಾತಿ ಅಷ್ಟೇ, ಪೈನಾಪಲ್ ಜಾತಿಗೆ ಸೇರೋ ಗಿಡಗಳೇನೆ ಅವೆಲ್ಲ.
ಅದೇ ಜಾತಿಗೆ ಸೇರೋ ಅಂತ.
ಅದೇ ಅಂದರೆ ಅದು ಬೇರೆ, ಅದು ಇದು ಸ್ವಲ್ಪ ಈ ರೀತಿ ಕಾಣಿಸ್ತೈತೆ ಅಷ್ಟೇ.
ಹ್ಞೂ ಎಷ್ಟು ಗಿಡಗಳಿದೆ ನಿಮ್ಮ ಹತ್ರ ಈ ರೀತಿ ಮಾಡಿರೋದು?
ಇದರಲ್ಲೇ ಬೇರೆ ಬೇರೆ ಪ್ರಭೇದಗಳಿದೆ. ಸೊ ನನ್ನ ಹತ್ರ ಇವಾಗ ಒಂದು 100 ಮೇಲಿದೆ.
ಹಾಂ ಹಾಂ ಹಾಂ.
ಅಂದರೆ ಇನ್ನೂ ಮಾಡಬೇಕು, ಇನ್ನೂ ಎಕ್ಸ್ಪೆರಿಮೆಂಟ್ಗಳು ಮಾಡ್ತಾಯಿದ್ದೀನಿ. ಮೇ ಬಿ bonsai ಸರ್ ಮೊದಲು ನಾನು ಶಾಂತಿನಗರಲ್ಲಿ ಮತ್ತು ಬೇಗೂರಲ್ಲಿ ಇದ್ದಾಗ ಅದಕ್ಕೆ ಸಪ್ರೇಟ್ ಎನ್ಕ್ಲೋಜರ್ ಮಾಡಿದ್ದೆ.
ಎಲ್ಲಿ ಪ್ರಿಸರ್ವ್ ಮಾಡಿದ್ದೀರಾ ಇದೆಲ್ಲ? ಮನೆಯಲ್ಲೇ ಇಟ್ಕೊಂಡಿದ್ದೀರಾ? ಹ್ಞೂ ಹ್ಞೂ
ಈಗ ಓಪನ್ ಏರಲ್ಲಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಕೆಲವ್ರಿಗೂ ಗೊತ್ತಾಗಬಾರ್ದು, ಅದನ್ನು ಸ್ವಲ್ಪ ಕಾಸ್ಟ್ಲಿ ಅನ್ನೋದಕ್ಕೆ ನಾನು ಸರಿಗೆ ಟ್ರೈನ್ ಮಾಡಲಿಲ್ಲ.
ಹಾಂ ಹಾಂ
ನೋಡೋರ್ ಕಣ್ಣಿಗೆ ಏನಾಗುತ್ತೆ ಅಂದರೆ ಅದು ಯಾವುದೋ ಸಾಧಾರಣವಾಗಿ ಗಿಡ ಅನ್ನಿಸುತ್ತೆ, ಆದರೆ ನನಗೆ ಮಾತ್ರ ಗೊತ್ತು ಆ ಗಿಡ ಯಾವುದು ಅಂತ.
ಹ್ಞೂ ಹ್ಞೂ ಅದ್ರ ಬೆಲೆ ಏನು ಅಂತ.
ಕೆಲವೊಂದೆಲ್ಲ ಅಲ್ಲಲ್ಲೇ ಮುಚ್ಚಿಟ್ಟಿರ್ತೀನಿ ಒಳಗಡೆ, ಓಪನ್ ಏರಲ್ಲಿ ಇಟ್ಟಿದ್ದೀನಿ.
ಹಾಂ ಹಾಂ
ಈಗ ಸ್ವಲ್ಪ ಸೆಕ್ಯೂರಿಟಿ ಇಲ್ಲ ಈಗ, ಯಾಕಂದರೆ ಕೆಲವ್ರು ಗೊತ್ತಿರೋರಾಯಿತು ಅಂದರೆ ಇದನ್ನು ಇದು ಮಾಡ್ತಾರೆ, ಹೇಳೋಕ್ಕಾಗೋದಿಲ್ಲ.
ಸರಿ ಸರಿ. ಹೌದು ಹೌದು ಹೌದು. ಹ್ಞೂ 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 ನೀವು ಇದ್ರ ಬಗ್ಗೆ ಜನಗಳಿಗೆ ಕ್ಲಾಸ್ಗಳು ಮಾಡಿದ್ದೀರಾ?
ಸೊ ಅದಕ್ಕೇನೆ ಇಲ್ಲ ಸರ್. ಯಾರಾದ್ರೂ ಹಿಂಗೆ ಕೇಳಿದಾಗ ಯಾರಾದ್ರೂ ಇದ್ದಾಗ ಅದೇ ನಾನು ಹೇಳ್ದಂಗೆ ಕೆಲವು ಸರಿ ನಮ್ಮ ತಂದೆಗೆ ಮಿಲ್ಟ್ರಿ ಅವರು ಅವ್ರು ಇವರು ಪರಿಚಯ ಇರೋರು, ಅವ್ರು ಮಿಲ್ಟ್ರಿ ಕಮಾಂಡೆಂಟ್ ಅಥವಾ ಕ್ಯಾಪ್ಟನ್ ಮಿಸ್ಸಸ್ ಅವ್ರು ಅವರ ಅರ್ಧಾಂಗಿ ಹವ್ಯಾಸ ಏನಾದರೂ ಇದ್ದಾಗ ಅವ್ರು ಕಲಿಬೇಕು ಅಂದಾಗ ನಾನು ಹೋಗಿ ಅವ್ರಿಗೆ ಹೇಳ್ಕೊಟ್ಟು ಬರ್ತಿದ್ದೆ.
ಹ್ಞೂ ಹವ್ಯಾಸ. ಹ್ಞೂ ಹೇಳಿದ್ದೀರಾ.
ಹಾಂ, ಸುಮಾರು ವರ್ಷಗಳಿಂದ ಮಾಡಿದ್ದೇನೆ ಅಷ್ಟೇ, ಈಗ ಅಂತ ಏನೂ ಇದಿಲ್ಲ.
ಹ್ಞೂ ಅಂದರೆ ಅದನ್ನು ಒಂದು ರೀತಿ ಒಂದು ಪ್ಯಾಷನ್ನಾಗಿ ತೊಗೊಂಡು ಮಾಡಿದ್ದೀರಾ.
ಪ್ಯಾಷನ್ನಾಗೆ ತೊಗೊಂಡು ಮಾಡಿದ್ದೇನೆ ಅಷ್ಟೇ. ಹಾಂ, ಯಾರಿಗಾದ್ರೂ ಹವ್ಯಾಸ ಇದು ಕಲಿತೀನಿ ಅಂದರೆ ಹೇಳ್ಕೊಡ್ತೀನಿ ಅವ್ರಿಗೆ ಅಷ್ಟೇ.
ಸೊ ಕಲಿತು ಅವರು ಅದನ್ನೆಲ್ಲ ಮಾಡಿದ್ದಾರೆ. ಹ್ಞೂ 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 ಉಮೇಶ್ ಅವರೇ, ನಾನು ನಿಮ್ಮನ್ನು ಮಾತಾಡಿಸುವಾಗೆಲ್ಲ ಉಮೇಶ್ ಅವರೇ ಅಂತಲೇ ಮಾತಾಡಿಸ್ತಾ ಇದ್ದೀನಿ. ಮೊದಲ ಒಂದು ಸಂಚಿಕೆಯಲ್ಲಿ ಮಾತ್ರ ನಿಮ್ಮನ್ನು ಡಾಕ್ಟರ್ ಉಮೇಶ್ ಅವರು ಅಂತ ಜನಗಳಿಗೆ ಪರಿಚಯ ಮಾಡಿಸಿದ್ದೀನಿ.
ಹೌದು ಸರ್, ಈಗ 4-5 ಸಂಚಿಕೆ ಆದಮೇಲೆ ನಿಮ್ಮ ವಯಸ್ಸಿನ ಹಿರಿತನಕ್ಕೂ ನಿಮ್ಮ ಒಡನಾಟದ ಅನುಬಂಧ, ಪ್ರೇಮ,
ನನಗೆ ನಿಮ್ಮನ್ನು ಡಾಕ್ಟ್ರ್ ಅಂತ ಕರೆಯೋದಕ್ಕಿಂತ ಉಮೇಶ್ ಅವರೇ ಅಂತ ಕರೆಯೋದೇ ಹೆಚ್ಚು ಆತ್ಮೀಯ ಅನಿಸುತ್ತೆ.
ಅಭಿನಂದನೆಗಳು ಸರ್. ನಿಜ.
ಅದು ಒಂದು ರೀತಿಯಲ್ಲಿ ಅನ್ವರ್ಥ ಕೂಡ. ಯಾಕೆಂದರೆ ನೀವು ಜೀವನಕ್ಕಾಗಿ ವೈದ್ಯಕೀಯ ವೃತ್ತಿಯನ್ನು ಅವಲಂಬಿಸಿದ್ದೀರಿ, ಅನಾಟಮಿ ಪ್ರೊಫೆಸರ್ ಆಗಿದ್ದೀರಿ, ಜೊತೆಗೆ ಡಯಾಬಿಟಿಷಿಯನ್ ಆಗಿದ್ದೀರಿ. ಅನಾಟಮಿ ಬಗ್ಗೆ, ಡಯಾಬಿಟಿಸ್ ಬಗ್ಗೆ ಕೇಳೋದು ತುಂಬ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡೋಣ ಸಮಗ್ರವಾಗಿ, ವಿಸ್ತೃತವಾಗಿ. ಯಾಕೆಂದರೆ ನಿಮ್ಮ ಈ ವಾಗ್ಝರಿ ಅಂತೀವಲ್ಲ, ಮಾತುಗಾರಿಕೆ, ವಾಕ್ಪಟುತ್ವ ತುಂಬ ಚೆನ್ನಾಗಿದೆ.
Thank you sir, ಧನ್ಯವಾದಗಳು.
ಆಮೇಲೆ ಸಾಮಾನ್ಯರಿಗೆ ಅರ್ಥ ಆಗೋ ಹಾಗೆ ಹೇಳ್ತೀರಿ. ಈ ಉರಗಗಳ ಬಗ್ಗೆ ನಾವು ಅಷ್ಟೊಂದು ಸಂಚಿಕೆಗಳನ್ನು ಮಾಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ನಿಮ್ಮಲ್ಲಿರೋ ಜ್ಞಾನದಿಂದಾಗಿ ನಮಗೆ ಅಷ್ಟೊಂದು ಸಂಚಿಕೆಗಳನ್ನು ಮಾಡೋದಕ್ಕೆ ಅವಕಾಶ ಆಯಿತು.
Thank you sir.
ಅದಾದ ಮೇಲೆ bonsai ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ, ಅದು ಸಹ ಒಂದು ವಿಶಿಷ್ಟವಾದಂಥ ಕಲೆ. ನಿಮಗೆ ಈಗ ವಯಸ್ಸೆಷ್ಟು?
ಇನ್ನೊಂದು ತಿಂಗಳು ಬಂದರೆ 58 ಆಗ್ತಿದೆ ಸರ್.
58 ವರ್ಷಕ್ಕೆ ನೀವು.
ಆದರೆ ನಾನು ಸಾಧಾರಣವಾಗಿ ನನ್ನ ಸ್ಟೂಡೆಂಟ್ಗೆ 58 ಅನ್ನಲ್ಲ, I am 8 years old with 50 years experience ಅಂತ ಹೇಳ್ತೀನಿ.
ಹಾಂ, ಅದು ಕರೆಕ್ಟು. ಯಾಕೆಂದರೆ ನಿಮ್ಮ ಈ ಒಂದು ಚಿಕ್ಕ ವಯಸ್ಸಿಗೆ ನೀವು ಇವತ್ತು ಇದು ಯಾವ ಸೀಮೆ ಚಿಕ್ಕ ವಯಸ್ಸು 58 ಅಂದರೆ ರಿಟೈರಿಂಗ್ ಸ್ಟೇಜಿಗೆ ಬಂದಿದ್ದಾರೆ ಅಂತ ಹೇಳ್ತಾರೆ ಜನ. ಅದೆಲ್ಲ ನಾನು ಹೇಳ್ತಾ ಇರೋದು. ಯಾಕೆಂದರೆ ನನಗೆ 70 ಆಗಿದೆ ಈಗ. ನೀವು ಈ 58 ವರ್ಷಕ್ಕೆ ವೈದ್ಯಕೀಯ ವೃತ್ತಿಯನ್ನು ಕಲಿತು ಡಯಾಬಿಟಿಷಿಯನ್ ಆಗಿ, ಜೊತೆಗೆ ಅನಾಟಮಿ ಪ್ರೊಫೆಸರ್ ಆಗಿ ಅದರಲ್ಲೂ ಪಾಠ ಮಾಡ್ತೀರಿ, ಡಯಾಬಿಟಿಸ್ ಬಗ್ಗೆನೂ ಹೇಳ್ತೀರಿ, ಜೊತೆಗೆ ನೀವು ಈ ವುಡ್ ಕಾರ್ವಿಂಗ್ಸ್ ಎಲ್ಲ ಮಾಡ್ತೀರಿ, ಈ ಉರಗಗಳನ್ನು ರಿಹ್ಯಾಬಿಲಿಟೇಷನ್ ಮಾಡ್ತೀರಿ, ಅವುಗಳ ರಕ್ಷಣೆನೂ ಮಾಡ್ತೀರಿ.
ಹೌದು ಸರ್,
ಈಗ ಅದರ ಬಗ್ಗೆ ಪುಸ್ತಕನೂ ಬರೆಯೋಕ್ಕೆ ಹೊರಟಿದ್ದೀರಿ, ಜೊತೆಗೆ ಈ ಬೋನ್ಸಾಯಿನೂ ಇಟ್ಕೊಂಡಿದ್ದೀರಿ.
ಹೌದು
ಎಲ್ಲವೂ ಸಹನೆಯನ್ನು, ಸಮಯವನ್ನು ಬೇಡುವಂಥ ಹವ್ಯಾಸಗಳು. ಇವೆಲ್ಲವನ್ನು ನೀವು ಒಟ್ಟಾಗಿ ಈ ಒಂದು 58 ವರ್ಷಗಳಲ್ಲಿ ಮಾಡ್ಕೊಂಡು ಬಂದಿದ್ದೀರಲ್ಲ, ಅದೇ ನಿಮ್ಮನ್ನು ಇಷ್ಟೊಂದು ಹೆಲ್ತಿಯಾಗಿ ಇಟ್ಟಿದೆ ಅಂತ ನನಗನ್ಸುತ್ತೆ.
ಹೌದು ಸರ್. ಇನ್ನೊಂದು ಹೊಸ ಹವ್ಯಾಸ ಬೆಳೆಸ್ಕೊಂಡಿದ್ದೀನಿ, ಫೋಟೋಗ್ರಫಿ ಒಂದಿದೆ, ಬರ್ಡ್ ಫೋಟೋಗ್ರಫಿ, ಆ್ಯನಿಮಲ್ ಫೋಟೋಗ್ರಫಿ ಅದು ಮಾಡ್ತಾ ಇದ್ದೀನಿ.
ಓಕೆ, ಹಾಂ. ಇದರ ಜೊತೆಗೆ ನೀವು ಒಬ್ಬ ಸ್ಪೋರ್ಟ್ಸ್ಮನ್ನು ಆಗಿರೋದ್ರಿಂದ ನಿಮ್ಮ ಆರೋಗ್ಯ ನಿಮ್ಮ ಮುಖ ಚೆಹರೆಯಲ್ಲೇ ಎದ್ದು ಕಾಣಿಸ್ತಾ ಇದೆ.
ಹೌದು ಸರ್, thank you sir.
ನಿಮ್ಮ ಈ ಬರಹದ ಬಗೆಗಿನ ಒಂದು ಆಕರ್ಷಣೆ ಅಂದರೆ, ನೀವು ಒಬ್ಬ ಬರಹಗಾರರು ಕೂಡ. ನಿಮ್ಮ ಕವನ ಸಂಕಲನವನ್ನು ನಮ್ಮ ಟೋಟಲ್ ಕನ್ನಡ ಸಂಸ್ಥೆಯಿಂದಲೇ ಸದ್ಯದಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀವಿ.
ಬಿಡುಗಡೆ ಮಾಡ್ತಾ ಇದ್ದೀನಿ ಸರ್.
ಅದರ ಬಗ್ಗೆ ಹೇಳಿ ಸರ್.
ಸರ್, ಕವನ ಅಭ್ಯಾಸ ಬರೆದದ್ದು ನನಗೆ ಒಂದು ಮೊದಲು ಮಾಡಿದ್ದೆ ನಾನು ಕೃತಿಚೌರ್ಯ.
ಹಾಂ
ಆಗ ನನಗೆ ಕೃತಿಚೌರ್ಯ ಅಂತ ಗೊತ್ತಿರಲಿಲ್ಲ.
ಹಾಂ
ಈ 9ನೇ ಕ್ಲಾಸು 10ನೇ ಕ್ಲಾಸಲ್ಲೂ ಇದ್ದೆ.
ಹಾಂ ಹಾಂ
ಯಾವುದೋ ಒಂದು ಕವನ ಬರೆಯುವಾಗ ಅದನ್ನು ನಾನು ಅನುಗುಣವಾಗಿ ಅದನ್ನು ಚೇಂಜ್ ಮಾಡಿ ಬರೆದೆ.
ಹಾಂ
ಬರಿಬೇಕನ್ನೋ ಮನಸ್ಸು ಇರಲಿಲ್ಲ, ಬರಿತೀನಿ ಅನ್ನೋ ಒಂದು ಇದು ಇರಲಿಲ್ಲ ನನಗೆ.
ಹಾಂ
ಅಲ್ಲಿಂದ ಶುರು ಆದ ನಂತರ ಮತ್ತೆ ನಾನು ಎಲ್ಲೂ ಬರೆಯೋಕ್ಕೆ ಹೋಗಲಿಲ್ಲ.
ಹಾಂ.
ವೈದ್ಯಕೀಯ ಇದಕ್ಕೆ ಬಂದಾಗ ಆ ವಯಸ್ಸಿಗೆ ಅನುಗುಣವಾಗಿ ಕೆಲವೊಂದು ಸಂದರ್ಭಕ್ಕೆ ಅನುಗುಣವಾಗಿ ಕವನಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಮೊದಲು ಮೊದಲು ಪ್ರೇಮ ಕವನಗಳನ್ನ ಬರೀತಾ ಇದ್ದೆ.
ಹ್ಞೂ
ಯಾಕಂದರೆ ಆ ವಯಸ್ಸಿಗೆ 1986 20 ವಯಸ್ಸಿನಲ್ಲಿ ಸಾಧಾರಣವಾಗಿ ಭಾವನೆಗಳು ಬರೋದೇ ಅದು.
ಹಾಂ
ಸೊ ಅದಕ್ಕೆ ಅನುಗುಣವಾಗಿ ಕೆಲವೊಂದು ಮ್ಯಾಗ್ಝೈನ್ಗೆ ಅಲ್ಲಿ ಎಲ್ಲರೂ ಬರೀತಾರೆ, ನಾನು ಯಾಕೆ ಬರೀಬಾರ್ದು ಅಂತ.
ಹೌದು. ಹ್ಞೂ ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ನಿಜ ಹೇಳಬೇಕು ಅಂತಂದರೆ ನನಗೆ ಕನ್ನಡದ ಒಂದು ಪ್ರೇಮ, ಕನ್ನಡದ ಪ್ರೇಮ, ಕನ್ನಡದ ಭಾಷೆ ಬಗ್ಗೆ ಅಭಿಮಾನ ಅದು ಚೆನ್ನಾಗೇ ಇತ್ತು.
ಹ್ಞೂ ಹ್ಞೂ
ಸೊ ಅದರಿಂದ ನಾನು ಕನ್ನಡ ಕಾಲೇಜಲ್ಲಿದ್ದಾಗ ಕನ್ನಡ ಸಂಘ ಮಾಡಬೇಕು ಅಂತ ಹೋರಾಟ ಮಾಡಿದವ ನಾನು.
ಹ್ಞೂ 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 ಹ್ಞೂ
ಅಲ್ಲಿ Karnataka ಅಂದರೆ ನಾನು, ನಾನು ಅಂದರೆ Karnataka ಅನ್ನೋ ಒಂದು ಭಾವನೆನೂ ಇತ್ತು ಅಲ್ಲಿ.
ಭಾವನೆ ಇತ್ತು.
ಅದೇ ಅದೇ ರೀತಿಯಾದ ಒಂದೊಂದು ಛಾಪ್ ಮೂಡಿಸಿದ್ದೀನಿ.
ಹಾಂ
ಅದನ್ನು ವಿವರಣೆ ಕೊಡೋದು ಚೆನ್ನಾಗಿರೋದಿಲ್ಲ ಈ ವಯಸ್ಸಲ್ಲಿ.
ಹಾಂ ಹಾಂ
ಬಟ್ ಅಂದರೆ ಕಾಲೇಜ್ ಟೈಮಲ್ಲಿ ಅವಾಗ ಶುರು ಆದಂಥದ್ದು, ಕಾಲೇಜ್ ಮ್ಯಾಗ್ಝೈನ್ ಬರೀಬೇಕು ಅದು ಇದು ಅಂದಾಗ ಆವಾಗ ನಾನು ಶುರು ಹಚ್ಕೊಂಡೆ.
ಹ್ಞೂ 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 ಹ್ಞೂ
ಆನಂತರ ಅದು ನಿಲ್ಲಲಿಲ್ಲ. ಪ್ರಬುದ್ಧವಾಗಿ 2013ರವರೆಗೂ ನಾನು ಬಡ್ಕೊಂಬಂದೆ.
ಹ್ಞೂ ಹ್ಞೂ
2013ರವರೆಗೂ ನಾನು ಆ ನಂತರ PG ಮಾಡಿ ಪ್ರೊಫೆಷನಲ್ಲಿ ನಾನು ಮುಂದುವರೆದಾಗ ಅಷ್ಟು ಅವಕಾಶ ಸಿಗಲಿಲ್ಲ.
ಹ್ಞೂ ಹ್ಞೂ
ಮತ್ತೊಂದು ಇನ್ನೊಂದು ಏನು ಅಂದರೆ, ನಾನು ಕನ್ಸಲ್ಟೆಂಟ್ ಆಗಿ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ನಾನು ಸುಮಾರು ನಾನು ಬರೆದಿರ್ತಕ್ಕಂಥ ಕವನಗಳು, ನನ್ನ MBBS ಮದುವೆ ಆದ ನಂತರ ಬರೆದಂಥ ಕವನಗಳೆಲ್ಲ ನಾನು ಕ್ಲಿನಿಕಲ್ಲಿ ಕೂತ್ಕೊಂಡೇ ಬರೆದಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅಥವಾ ನನ್ನ ಕ್ಲಿನಿಕ್ ಮುಂದೆ ಒಂದು ನಾಯಿ ಕೂತಿದ್ರೆ ಆ ನಾಯಿ ಭಾವನೆ ನನ್ನ ಭಾವನೆ ಹೆಂಗೆ, ನನ್ನ ಕ್ಲಿನಿಕಲ್ಲಿ ಒಂದು ಹಲ್ಲಿ ಇತ್ತು, ಆ ಹಲ್ಲಿಗೂ ನನ್ನ ಭಾವನೆ ಹೆಂಗೆ, ಆ ರೀತಿ.
ಹ್ಞೂ ಹ್ಞೂ ಹ್ಞೂ
ಅಥವಾ ನಾನು ಸಣ್ಣ ಮಕ್ಕಳು ಬಂದರೆ ಅವ್ರಿಗೆ ಇಂಜೆಕ್ಷನ್ ಕೊಟ್ಟರೆ ಅಳೋರು, ಅದನ್ನೆಲ್ಲ ನೋಡಿ ಇದು ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ನಾ ಇನ್ನೊಂದು ಹವ್ಯಾಸ ನಿಮ್ಗೆ ಹೇಳಬೇಕು, ಇಂಜೆಕ್ಷನ್ ಕೊಟ್ಟರೆ ಮಕ್ಕಳು ಅಳ್ತಾರಲ್ಲ, ಆ ಫೋಟೋ ತೆಗಿತಾ ಇದ್ದೆ ನಾನು.
ಹ್ಞೂ ಹ್ಞೂ ಹಾಂ
ಯಾರೂ ಮಾಡಲ್ಲ ಡಾಕ್ಟ್ರ್ ಆ ಕೆಲಸ, ನಾನು ಮಾಡಿದ್ದೀನಿ.
ಹಾಂ
ಅದನ್ನು ಅನಾವರಣ ಮಾಡಬೇಕು. ಯಾಕಂದರೆ ಮಕ್ಕಳು ಅಳೋದು ರೀತಿನೇ ಬೇರೆ, ಏನಾದರೂ ಬೇಕು ಅಂದಾಗ ಅಳೋದೇ ಬೇರೆ, ಇಂಜೆಕ್ಷನ್ ಕೊಟ್ಟಾಗ ಅಳೋದೇ ಬೇರೆ, ಅಳ್ತಾರೆ.
ಹಾಂ ಇಂಜೆಕ್ಷನ್ ನೋಡಿದ್ರೆ ಅಳ್ತಾರೆ.
ಸೊ ನಾನು ಇಂಜೆಕ್ಷನ್ ಕೊಟ್ಟು ಅಳೋದನ್ನು ಇದು ಮಾಡ್ತಾ ಇದ್ದೆ. ಸೊ ಹಂಗೆ ಆ ಹವ್ಯಾಸಗಳು ಹಂಗೆ ಬಂದ್ಬಿಡ್ತು.
ಹ್ಞೂ ಹ್ಞೂ
ಸೊ ಸಾಧಾರಣವಾಗಿ ನಾನು ಕ್ಲಿನಿಕಲ್ಲಿ ಕೂತಾಗ ಬರೀತಿದ್ದೆ. ಇನ್ನೊಂದೇನು ಅಂದರೆ, ನಮ್ಮ ಕುವೆಂಪು ಅವರು ನನಗೆ ಪ್ರೇರಣೆ. ಕುವೆಂಪು ಮತ್ತು ಬೇಂದ್ರೆ ಅವರು.
ಹ್ಞೂ ಹ್ಞೂ
ನಾನು ಸೆಕೆಂಡ್ ಇಯರ್ MBBS ಓದುವಾಗ ನಮ್ಮದು ವಿಶ್ವಮಾನವ ಕ್ಯಾಂಪಸ್ ಅಂತ ಮಂಡ್ಯ ಕೊಮ್ಮೇರಹಳ್ಳಿಯಲ್ಲಿ ನಾವು ಮೆಟ್ಲು ಇಲ್ದು ಬೆಳೆದ್ರೆ ಅಲ್ಲಿ ಒಂದು ಇದು ಫಲಕದ ಮೇಲೆ ನಮ್ಮ ಓನನ್ನ ಚೇತನ ಅನ್ನೋದು ಎಂಟೈರ್ ಕವನ ಅದನ್ನು ಕೆತ್ತಿದ್ರು.
ಹ್ಞೂ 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 ಹ್ಞೂ
ನಾನು ದಿನ ಅದನ್ನು ಓದಬೇಕು, ಬರಬೇಕು.
ಹ್ಞೂ
ಬಸ್ಸಲ್ಲಿ ಕೂತ್ರೆ ಒಂದು ಕವನ ಬರೀತಿದ್ದೆ.
ಹ್ಞೂ ಹ್ಞೂ
ಅಂದರೆ ನೋಡಿದಾಗ ಚುಟ್ಕಾಗಳು ಜಾಸ್ತಿ ಬರೀತಿದ್ದೆ ಅವಾಗ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದೇನೋ ಪ್ರೇರಣೆನೂ ಗೊತ್ತಿಲ್ಲ ನನಗೆ, ಹಂಗೆ ಬರೀತಾ ಬಂದೆ.
ಹ್ಞೂ
ಮೋಸ್ಟ್ಲಿ ನಮ್ಮ ಚಿಕ್ಕಪ್ಪ ಅಂತ ಇದ್ರು, ನಮ್ಮ ರಾಮಪ್ಪ ಅಂತ ಚಿಕ್ಕಪ್ಪ ನಮ್ಮ ಅವರು ಕವನಗಳು ಬರೀತಾ ಇದ್ರು.
ಹ್ಞೂ ಹ್ಞೂ
ಸೊ ಮೋಸ್ಟ್ಲಿ ಅವ್ರ ಜೀನ್ ಏನಾದರೂ ನನಗೆ ಬಂದಿದೇನೋ ನನಗೆ ಗೊತ್ತಿಲ್ಲ. ಅವ್ರು ತೀರ್ಕೊಂಡ್ರು, ಆಯ್ತು 20 ವರ್ಷ ಆಯ್ತು ಅವ್ರು ತೀರ್ಕೊಂಡು.
ಸರಿ ಸರಿ.
ಅವ್ರು ಮೊದಲು ಬರೆಯೋರು.
ಹಾಂ ಹಾಂ ಹ್ಞೂ
ಯಾಕಂದರೆ ಅವರು ಒಂದು ಕಾಲದಲ್ಲಿ ಅವರು ಪ್ರೇರಣೆ ನನಗೆ. ರಾಘವೇಂದ್ರ ಸ್ವಾಮಿದು, ಅಯ್ಯಪ್ಪ ಸ್ವಾಮಿದು ಭಕ್ತಿಗೀತೆಗಳನ್ನ ಬರೀತಾ ಇದ್ರು.
ಹಾಂ ಹಾಂ
ಆ ಇದರಲ್ಲಿ ನಾನು ಅವ್ರ ಕವನಗಳನ್ನ ಮರಿದುಂಪಿ ಅಂತ ಒಂದು ಬರೆದಿದ್ರು.
ಹ್ಞೂ ಹ್ಞೂ
ಆ ಇದನ್ನ ನಾನು ಅವಾಗ ಅದನ್ನು ಓದಿದಾಗ ನನಗೂ ಏನಾದರೂ ಬರಿಬೇಕು ಅನ್ನೋ ಹುಮ್ಮಸ್ಸು ಅವಾಗ ಬಂದಿತ್ತು. ಬಟ್ ಅಂದರೆ ಭಾವನೆಗಳಿರಲಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೆಚ್ಚಾಗಿ ನಮ್ಮ ಚಿಕ್ಕಪ್ಪ ಒಂದ್ಸರಿ ಏನು ಮಾಡಿದ್ರು, ನಾನು ಒಂದು ಕವನ ಬರಿತೀನಿ ಅಂತ ಫಸ್ಟ್ MBBS ಸುಮ್ಮನೆ ಹೇಳಿದಾಗ ಸೂರ್ಯನಿಗೆ ಎಷ್ಟು ಹೆಸರಿದೆ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ಸೂರ್ಯ, ರವಿ, ತೇಜ ಎಲ್ಲ 28 ಹೆಸರು. ನಾನು ಅವಾಗ ಹೇಳೋಕ್ಕಾಗಿರಲಿಲ್ಲ.
ಹ್ಞೂ
ನನಗೆ ಅದು ಒಂಥರ ಇದಾಯಿತು, ನನಗೆ ಚಾಲೆಂಜ್ ಆಯಿತು.
ಹ್ಞೂ ಚಾಲೆಂಜ್.
ಸೊ ಅದನ್ನ ಹುಡ್ಕೊಂಡು ಹೋದಾಗ ಇವು ಬುಕ್ಕುಗಳು ಓದಿ, ಅದು ಓದು ಇದು ಓದು ಎಲ್ಲ ಓದಾಗ ಏನಾಯಿತು, ಮತ್ತೆ ಕುವೆಂಪುರವರು, ಬೇಂದ್ರೆ ಅವ್ರದ್ದು ಒಲವೇ ನಮ್ಮ ಬದುಕು ಅದೆಲ್ಲ ಓದಿ ಓದಿ ಎಲ್ಲ ಇದ್ದಾಗ ನಾನು ಯಾಕೆ ಬರೀಬಾರ್ದು ಅನ್ನೋ ಒಂದು ಪ್ರವೃತ್ತಿ ಬಂದು ಈ ಮಟ್ಟಕ್ಕೆ ಬರೆದೆ.
ಹಾಂ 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 ಹ್ಞೂ ಹ್ಞೂ
ಸುಮಾರು 450 ಕವನಗಳನ್ನ ಬರೆದಿದ್ದೆ.
ಹ್ಞೂ
ಇತ್ತೀಚೆಗೆ ಮನೆ ಶಿಫ್ಟ್ ಮಾಡುವಾಗ ಒಂದು 200-300 ಕವನಗಳು ಕಳೆದೋಯ್ತು.
ಹ್ಞೂ
ಉಳಿದಿರ್ತಕ್ಕಂಥ ಕವನಗಳನ್ನ ಈಗ ಹೊರತರಕ್ಕೆ
ಹ್ಞೂ ಹ್ಞೂ ನಮ್ಮ ಸಂಸ್ಥೆಯಿಂದಲೇ ಹೊರಗೆ ಬರ್ತಾ ಇದೆ.
ಪ್ರಯತ್ನ ಮಾಡ್ತಾ ಇದ್ದೀನಿ. ಹೌದು ಸರ್, ನಿಮ್ಮ ಸಂಸ್ಥೆ ಟೋಟಲ್ ಕನ್ನಡದಿಂದ ನಿಮ್ಮಗಳ ಅಭಿಮಾನ, ನಿಮ್ಮ ಅಭಿರುಚಿ
ಅದರ ಜೊತೆಗೆ ಈ ಹಾವಿನ ಬಗ್ಗೆ ಒಂದು ದೊಡ್ಡ ಪುಸ್ತಕವನ್ನೇ ಬರೆಯೋದಕ್ಕೆ ಹೊರಟಿದ್ದೀರಿ.
ಅದನ್ನು ಹೊರತರ್ತೀನಿ ಸರ್. ಈಗ ಅದನ್ನು ತರ್ತೀನಿ, ತರಬೇಕು ಅನ್ನೋದು ಆಸೆ.
ಇನ್ನೂ ನಿಮ್ಮ ಈ ಸಾಹಿತ್ಯ ಕೃಷಿ ಹೀಗೆ ಮುಂದುವರಿಲಿ. ನಿಮ್ಮ ಕೌಟುಂಬಿಕ ಜೀವನದ ಬಗ್ಗೆ ಹೇಳಿ.
Thank you sir. ಸರ್, ಅದು ಹೇಳಬೇಕು ಅಂದರೆ ಹೆಮ್ಮೆಯಿಂದನೇ ಹೇಳ್ಕೋಬೇಕು. ಅಂದರೆ ಮನುಷ್ಯನಿಗೆ ಹೆರಿಟೇಜ್ ಇಂಪಾರ್ಟೆಂಟ್ ಅಂತ, ಪಾರಂಪರಿಕ ಮುಖ್ಯ ನಮಗೆ, ಪರಂಪರೆ ಅನ್ನೋದು ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾತ ಓರಿ ಸುಬ್ಬಯ್ಯ ಅಂತ ಹಳೆ Karnataka ಕ್ಕೆ ಇಲ್ಲೇ ಬೆಂಗಳೂರಿಂದ ಚಾಮರಾಜನಗರದವರೆಗೂ ಫೇಮಸ್ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಓರಿ ಸಾಕೋದ್ರಲ್ಲಿ ಕ್ವೀನ್ ಎಲಿಜಬೆತ್ ಹತ್ರ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ ಅವರು, ನಮ್ಮ ತಾತ ಆ ಕಾಲದಲ್ಲಿ,
ಹಾಂ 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 ಹಾಂ
ಓರಿ ಸುಬ್ಬಯ್ಯ ಅಂತ.
ಸರಿ ಸರಿ.
ನಮ್ಮ ಅವ್ರ ಪೂರ್ವಿಕರೆಲ್ಲ ಕರ್ಗ ಅವರವರು ಬೆಂಗಳೂರು ಧರ್ಮರಾಯನ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಕಾರಣಾಂತರಗಳಿಂದ ಆ ಜಾಗ ಬಿಟ್ಟು ಶಾಂತಿನಗರ್ಗೆ ಬಂದು ಅಲ್ಲಿ ಸೇರ್ಕೊಂಡಿದ್ರು, ಅಕ್ಕಿ ತಿಮ್ಮನಹಳ್ಳಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾತ ಎಂಟೂರು ನ್ಯಾಯ ಮಾಡ್ತಾ ಇದ್ದವರು, ಒಳ್ಳೆ ಪಾಳೆಗಾರ ಥರ ಇದ್ದವರು, ಇದು ಮಾಡ್ತಕ್ಕಂಥವ್ರು ಅವರು.
ಹಾಂ ಹಾಂ ಹಾಂ
ನಮ್ಮ ತಾತ 120, ಅನ್ಅಫಿಷಿಯಲಿ 121 ವರ್ಷ ಬದುಕಿದವರು.
ಹ್ಞೂ ಹ್ಞೂ ಹ್ಞೂ
ಈಗ ಇದ್ರ ಪ್ರಕಾರ ಅಫಿಷಿಯಲಿ 111 ವರ್ಷ ಅಂತ ನಾವು ನಮೂದಿಸಿದ್ದೀವಿ. ಬಟ್ ಅಂದರೆ 121 ವರ್ಷ ಬದುಕಿದ್ರು ಅನ್ನೋ ಒಂದು ನಮಗೆ ಇದು.
ಹ್ಞೂ ಹ್ಞೂ ಮಾಹಿತಿ ಇದೆ.
ನಮ್ಮ ತಂದೆ 5 ಜನ ಮಕ್ಕಳು, ತನ್ನ ತಾತನಿಗೆ 5 ಜನ ಗಂಡು ಮಕ್ಕಳು, ಒಂದು ಹೆಣ್ಮಗು.
ಹ್ಞೂ ಹ್ಞೂ
ನಮ್ಮ ತಂದೆ ಎಸ್ ನಾರಾಯಣ್ ಅಂತ ಇಂಟರ್ನ್ಯಾಷನಲ್ ಬಾಸ್ಕೆಟ್ಬಾಲ್ ಕೋಚು.
ಹ್ಞೂ
ಅವರು ಕಂಠೀರವ ಸ್ಟೇಡಿಯಮಲ್ಲಿ ಬಾಸ್ಕೆಟ್ಬಾಲ್ ಕೋಚ್ ಆಗಿದ್ದರು. ಅವರು ಫಸ್ಟ್ NIS coach. ಅವರು NIS basketball ಮಾಡಿದವರು Karnataka ದಿಂದ ಅವರೊಬ್ಬರೇ.
ಹ್ಞೂ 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 ಹ್ಞೂ
ಡೈರೆಕ್ಟ್ರಾಗಿ ರಿಟೈರ್ ಆದರು. ಜೊತೆಗೆ ಇಲ್ಲಿ ಲಾಲ್ಬಾಗಲ್ಲಿ ಸೆಕ್ರೆಟ್ರಿಯಾಗಿ ಅಲ್ಲೊಂದು 35 ವರ್ಷ 40 ವರ್ಷ ಆನರರಿಯಾಗಿ ಸೇವೆ ಮಾಡಿದ್ರು.
ಸರಿ.
ಅವ್ರಿಗೆ ನನ್ನ ತಂದೆಯವ್ರಿಗೆ ಅವ್ರ ಸೇವೆಗೆ ಇದನ್ನ ಕಂಡು ಅವ್ರಿಗೆ ಭಾರತ್ ಜ್ಯೋತಿ ಅವಾರ್ಡ್ ಒಂದು ಬಂತು, Karnataka ವಿಶ್ವೇಶ್ವರ ಇಂಡಸ್ಟ್ರಿಯಲ್ ಅವಾರ್ಡ್ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ Karnataka ಗೌರ್ಮೆಂಟಿಂದ ಇವರು ಬಂಗಾರಪ್ಪನವರು ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು.
ಹಾಂ
ನಂತರ ಸ್ಪೋರ್ಟ್ಸಲ್ಲಿ ಇದ್ದಿದ್ದರಿಂದ ಅವ್ರಿಗೆ ದಸರಾ ಪ್ರಶಸ್ತಿನೂ ಬಂತು.
ಹಾಂ ಹಾಂ
ಸೊ ನಾವು 5 ಜನ ಮಕ್ಕಳು. ನಮ್ಮ ತಂದೆ, ನಮ್ಮ ತಾಯಿ ಶಾರದಮ್ಮ ಅಂತ.
ಹಾಂ ಹಾಂ ನಮ್ಮ ತಾಯಿಯವರು ಶಾರದಮ್ಮ.
ನನ್ನ ತಾಯಿ ಶಾರದಮ್ಮ ಅಂತ. ನಾನು ಚಿಕ್ಕ 3 ವಯಸ್ಸು ಹುಡುಗ ಇದ್ದಾಗ ತಾಯಿ ತೀರ್ಕೊಂಬಿಟ್ರು ನನಗೆ.
ಹಾಂ
ಹಾಗಾಗಿ ನಾನು ತಂದೆ ಮಡಿಲಲ್ಲಿ ಬೆಳೆದವನು, ಅಜ್ಜಿ ಮಡಿಲಲ್ಲಿ ತಾಯಿ ಬೆಳೆಸಿದ್ದು ನನ್ನನ್ನು.
ಹ್ಞೂ
ಆ ನಿಟ್ಟಿನಲ್ಲಿ ಅದೇ ನಿಮ್ಗೆ ನಾನು ಹೇಳ್ದಂಗೆ ಗಿಡಗಳು ಪ್ರಕೃತಿ ಮಧ್ಯೆ ಬೆಳೆದು ನಾನು ಈ ಮಟ್ಟಕ್ಕೆ ಈ ಹವ್ಯಾಸನ ಬೆಳೆಸ್ಕೊಂಡಿದ್ದು.
ಹ್ಞೂ ಹ್ಞೂ
ನನ್ನ ಜೊತೆ ಹುಟ್ಟಿದವರು 3 ಜನ ಅಕ್ಕದಿರು, ಒಬ್ಬ ಅಣ್ಣ.
ಹ್ಞೂ
3 ಜನ ಅಕ್ಕದಿರು, ಅವರು ಇಲ್ಲೇ ಬೆಂಗಳೂರಲ್ಲೇ ವಾಸವಾಗಿದ್ದಾರೆ, ಅನುಕೂಲವಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣ ಅವನು ಬಾಸ್ಕೆಟ್ಬಾಲ್ ಕೋಚು ಮತ್ತು ಸ್ಕೇಟಿಂಗ್ ಕೋಚು.
ಹ್ಞೂ ಹ್ಞೂ
ಅವನು ಇಂಟರ್ ನ್ಯಾಷನಲ್ಸ್ ರೆಪ್ರೆಸೆಂಟ್ ಮಾಡಿದ್ದಾನೆ ಬಾಸ್ಕೆಟ್ಬಾಲ್ನ.
ಹ್ಞೂ ಹ್ಞೂ
ಇಂಟರ್ನ್ಯಾಷನಲ್ ಸ್ಕೇಟಿಂಗ್ ಕೋಚ್ ಕೂಡ ಅವನು.
ಹ್ಞೂ
ಅವನ ಮಗನೂ ಈಗ ಅವನು ಕೋಚ್ ಆಗಿದ್ದಾನೆ.
ಹ್ಞೂ ಹ್ಞೂ
ನನ್ನ ವಿಚಾರ ಬಂದ ಸಂಸಾರ ತಗೊಂಡ್ರೆ ನನ್ನ ಮಿಸ್ಸಸ್ ವೀಣಾ ಕುಮಾರಿ ಅಂತ, ಅವಳು ಇಂಜಿನಿಯರಿಂಗ್ ಮಾಡಿದ್ದಾಳೆ.
ಹ್ಞೂ ಹ್ಞೂ
ಅವಳು ಒಂದು 10 ವರ್ಷ ಪ್ಲೇ ಹೋಮ್ ನಡೆಸಿದ್ಲು. ಈಗ ಮಗಳು ಬೆಳೆದಿದ್ರಿಂದ ಅವಳನ್ನ ಸ್ವಲ್ಪ ಸ್ಕೂಲ್ ಕರ್ಕೊಂಡು ಹೋಗೋದ್ರಿಂದ ಈಗ ಹೌಸ್ ವೈಫ್ ಥರ ಕೆಲಸ ಮಾಡ್ಕೊಂಡಿದ್ದಾಳೆ.
ಹ್ಞೂ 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 ಹ್ಞೂ
ಈ ನನ್ನೆಲ್ಲ ಹವ್ಯಾಸಗಳಿಗೆ ಮೂಲ ಬೆನ್ನೆಲುಬು ಅವಳೇನೆ, ಅವಳ ಎನ್ಕರೇಜ್ಮೆಂಟ್ ಅದು.
ಹ್ಞೂ. ನಿಮಗೆ ಮಕ್ಕಳು?
ಮಕ್ಕಳು ಒಬ್ಬಳೇ ಒಬ್ಳು ಮಗಳು.
ಹಾಂ ಹಾಂ,
ಆ್ಯಕ್ಚುಲಿ ನಾವು ಹೇಳೋದು ಒಂದೇ, ಆದರೆ ಮೊದಲು 3 ಮಕ್ಕಳು ಅಂತಿದ್ದೆ, ಯಾಕಂದರೆ 2 ನಾಯಿ ಸಾಕ್ತಾ ಇದ್ದೆ. ಯಾರಾದರೂ ಕೇಳಿದ್ರೆ 3 ಮಕ್ಕಳು ಅಂತಿದ್ದೆ.
ಸರಿ ಸರಿ.
ಈಗ ನನಗಿರೋದು ಒಬ್ಬಳೇ ಹೆಣ್ಮಗಳು, ಅವಳಿಗೆ ಮದುವೆ ಮಾಡಿದೆ.
ಹ್ಞೂ ಹ್ಞೂ
ಅಳಿಯ ವಿವೇಕ್ ಅಂತ ಇಬ್ಬರು ಇಂಜಿನಿಯರ್ಸೇನೆ.
ಹ್ಞೂ ಹ್ಞೂ.
ಇಬ್ಬರು ಮಗಳು ಅಕ್ಸೆಂಚರಲ್ಲಿ ಕೆಲಸ ಮಾಡ್ತಿದ್ದಾಳೆ, ಅಳಿಯ ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಿದ್ದಾನೆ.
ಸರಿ ಸರಿ. ಹ್ಞೂ
ಈಗ ನಾನು ಇಲ್ಲಿ ಅನಾಟಮಿ ಪ್ರೊಫೆಸರ್ ಆಗಿದ್ದೀನಿ, ಚಾಮುಂಡೇಶ್ವರಿ ಮೆಡಿಕಲ್ ಕಾಲೇಜ್ ಚನ್ನಪಟ್ಟಣದಲ್ಲಿ, ಹೊಸ ಕಾಲೇಜ್ ಅದು.
ಹ್ಞೂ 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 ಹ್ಞೂ. ಚನ್ನಪಟ್ಟಣದಲ್ಲಿ ಪ್ರೊಫೆಸರ್ ಕೆಲಸ ಮಾಡ್ತಾಯಿದ್ದೀರಿ, ಆನೇಕಲ್ಲಲ್ಲಿ ನೆಲೆಸಿದ್ದೀರಿ, ಅಂದರೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೀರಿ.
ಮನೆ ಸರ್. ಅದೇ ದಿನ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ ಸರ್, ಅವು ದಿನ ಅಪ್ ಆ್ಯಂಡ್ ಡೌನ್ ಹೋಗ್ತಾ ಇದ್ದೀನಿ.
ಹಾಂ ಹಾಂ,
ಅದು teaching is also a passion ನಮಗೆ.
ಹೌದು ಹೌದು.
ಇನ್ನೊಂದು ನಮ್ಗೆ ಎಲ್ಲಿ ಅನುಕೂಲ ಇರ್ತೈತೆ, ಎಲ್ಲಿ ಒಂದು ಸ್ವಲ್ಪ ನಮ್ಮ ಎಕನಾಮಿಕ್ ಎಲ್ಲಿರ್ತೈತೋ ಅಥವಾ ನಮಗೆ ಬೆಲೆ ಸಿಗೋಂಥ ಕಡೆಯಲ್ಲಿ ನಾವು ವರ್ಕ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಮೇಜರ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದ್ದೀನಿ. ನಾರಾಯಣ ಹೃದಯಾಲಯ, ಸಣ್ಣ ಪುಟ್ಟ ಹಾಸ್ಪಿಟ್ಲಕ್ಕೆ ಇದರಲ್ಲಿ ಸಿಂಧಿ ಹಾಸ್ಪಿಟ್ಲಲ್ಲಿ ಮಾಡಿದ್ದೀನಿ, ಅಗಡಿ ಹಾಸ್ಪಿಟ್ಲಲ್ಲಿ, ಆಚಾರ್ ನರ್ಸಿಂಗ್ ಹೋಮಲ್ಲಿ, ಕೃಷ್ಣ ಸೇವಾಶ್ರಮ, ಬೆಂಗಳೂರು ಹಾಸ್ಪಿಟ್ಲು, ಈ ಎಲ್ಲ ಕಡೆಯೂ ಡ್ಯೂಟಿ ಡಾಕ್ಟರ್ ಕೆಲಸ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಕೆಲವು ಕಡೆ ಮೆಡಿಕಲ್ ಡೈರೆಕ್ಟರ್ ಆಗಿಯೂ ಕೆಲವು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ಕಡೆಯೂ ಜನರಲ್ ಪ್ರಾಕ್ಟೀಸಲ್ಲಿದ್ದಾಗ ಆಲ್ಮೋಸ್ಟ್ ಎಲ್ಲ ಇದರಲ್ಲೂ ಟ್ರೈನಿಂಗ್ಸ್ ತಗೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ನಿಮ್ಮ ವೈದ್ಯಕೀಯ ವೃತ್ತಿಯನ್ನು ಬಿಟ್ಟು ಉಳಿದಂತೆ ಎಲ್ಲ ಹವ್ಯಾಸಗಳ ಬಗ್ಗೆ, ಉರಗಗಳ ಸಂರಕ್ಷಣೆ, ನಿಮ್ಮ ಸಾಹಿತ್ಯ ಕೃಷಿ, ಜೊತೆಗೆ ಈ ಬೋನ್ಸಾಯಿ ಕಲೆ, ಇವೆಲ್ಲದರ ಬಗ್ಗೆ ನಾವು ವಿಸ್ತೃತವಾಗಿ ಸಂಚಿಕೆಗಳನ್ನು ಮಾಡಿ ಜನರ ಮುಂದೆ ಇಟ್ಟಿದ್ದೀವಿ.
Thank you sir,
ಮತ್ತೆ ನೀವು ನಮ್ಮ ಸ್ಟುಡಿಯೋಗೆ ಬರಬೇಕು. ನಿಮ್ಮ ವೈದ್ಯಕೀಯ ಪರಿಣತಿ, ಜ್ಞಾನ ಏನಿದೆ ಅದು ಸಹ ನಮ್ಮ ವೀಕ್ಷಕರಿಗೆ ಸಿಗಬೇಕು, ನಮಗೂ ಸಿಗಬೇಕು. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಸ್ಟುಡಿಯೋಗೆ ಬನ್ನಿ ಅಂತ ಈಗಲೇ ಆಹ್ವಾನವನ್ನು ಕೊಟ್ಟು ನಿಮಗೆ ಬೀಳ್ಕೊಡುಗೆಯನ್ನು ಹಾರೈಸ್ತಾ ಇದ್ದೀನಿ.
thank you sir, thank you sir.
ನಮಸ್ಕಾರ.
ಧನ್ಯವಾದಗಳು, ಧನ್ಯವಾದಗಳು.